Hi friends, good morning. ನಿಮ್ಮ ಸಿರಿಮನೆಗೆ ಸ್ವಾಗತ. ಇವತ್ತಿನ ಡೇ ವ್ಲಾಗ್ ಶಿವರಾತ್ರಿ ಹಬ್ಬದ ವ್ಲಾಗ್. ಇನ್ನು ಮಕ್ಕಳೆಲ್ಲ ರೆಡಿ ಆಗ್ತಿದ್ದಾರೆ. ಒನ್ ಬೈ ಒನ್ ಬೆಳಗ್ಗೆಯಿಂದ ಕೆಲಸ ಗುಡಿಸೋದು, ಒರೆಸೋದು, ಜೊತೆಗೆ ತೋರಣ ಕಟ್ಟಿದ್ದು, ಮನೆಯವರು ಹೂವು ಬೆಳಗ್ಗೆ ಹೋಗಿ ಹೂ ತೊಗೊಂಬಂದು ತೋರಣ ಕಟ್ಟಿ ಎಲ್ಲ ಇದೇ ಕೆಲಸಗಳು ಆಗ್ತಾಯಿತ್ತು. ಈಗ ಒಬ್ಬರಾದ್ಮೇಲೆ ಒಬ್ಬರು ಫ್ರೆಶಪ್ ಆಗ್ತಾಯಿದ್ದಾರೆ. ಇನ್ನೇನು ಪೂಜೆಗೆ ರೆಡಿ ಮಾಡ್ಕೋಬೇಕು. ರಾತ್ರಿಯೇ ತಂಬಿಟ್ಟೆಲ್ಲ ಮಾಡಿಟ್ಟಿರೋದ್ರಿಂದ ಈಗ ಸದ್ಯ ಏನು ಮಾಡೋದೇನಿಲ್ಲ, ಜಸ್ಟ್ ಪೂಜೆ ಮಾಡೋದು, ಆನಂತರ ಅಡುಗೆಗೆ ರೆಡಿ ಮಾಡ್ಕೊಳ್ಳುವಂಥದ್ದು. ಪ್ರತಿಯೊಬ್ಬರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮಕ್ಕಳು ರೆಡಿ ಆದಮೇಲೆ ಎಲ್ಲರೂ ಒಟ್ಟಿಗೆ ಮತ್ತೊಮ್ಮೆ ವಿಶ್ ಮಾಡ್ತೀವಿ. ಬಟ್ ವ್ಲಾಗ್ ಶುರು ಮಾಡಿದ ತಕ್ಷಣ ಮಾಡಬೇಕು ಅಂದ್ಕೊಂಡೆ, ಮಕ್ಕಳೆಲ್ಲ ಸೇರಿಕೊಂಡು ಜೊತೆಗೆ ಮಾಡೋಣ ಅಂತ. ಬಟ್ ಏನಾಗುತ್ತೆ, ಒಬ್ಬೊಬ್ಬರು ಒಂದೊಂದು ಕಡೆ ಇರ್ತಾರೆ, ಒಬ್ಬರು ರೆಡಿಯಾಗೋದಿರ್ತಾರೆ, ಒಬ್ಬರು ಸ್ನಾನ ಮಾಡೋದಿರ್ತಾರೆ. ನಂದು ಬೇಗ ಆಗುತ್ತೆ, ಅವ್ರ ಜೊತೆ ಮಾಡೋಣ ಅಂತ ಹೇಳಿ ನಾನು ನಿಂತರೆ ವ್ಲಾಗ್ ಮಾಡೋಕ್ಕಾಗಲ್ಲ ಅಂತ ಶುರು ಮಾಡಿಬಿಡ್ತೀನಿ. ಅವ್ರು ಬಂದಮೇಲೆ ಪೂಜೆ ಎಲ್ಲ ಆದಮೇಲೆ ವಿಶ್ ಮಾಡ್ತೀವಿ. ಇನ್ನೊಂದು ಸರಿ ಮಕ್ಕಳ ಕಡೆಯಿಂದ ನಿಮಗೆ ಮತ್ತೊಮ್ಮೆ ವಿಶ್ ಮಾಡ್ತೀವಿ. ಓಕೆ, ಇವತ್ತಿನ ಡೇ ವ್ಲಾಗ್, ಹಬ್ಬದ ವ್ಲಾಗ್. ಅವರು ಸ್ನಾನ ಮಾಡಿಸಿದ್ದಾರೆ ಮಕ್ ಮಗನಿಗೆ. ಓಕೆ, ಇವತ್ತಿನ ವ್ಲಾಗ್, ಹಬ್ಬದ ವ್ಲಾಗ್ ಹೇಗಿರುತ್ತೆ ಏನು ಅಂತ ಎಲ್ಲನೂ ಕೂಡ ನೋಡೋಣ. ಓಕೆ, ನಾನು ಅದಕ್ಕೆ ಬರೀ ಡಬ್ಬಿಂಗ್ ಕೊಡ್ಕೊಂಬಿಡೋದು ಬೆಸ್ಟ್ ಅನ್ಸ್ಬಿಡುತ್ತೆ. ಇಷ್ಟು ಡಿಸ್ಟರ್ಬೆನ್ಸ್ ಇರುತ್ತೆ ನಮ್ಮ ಮನೇಲಿ, ಬೆಳಗ್ಗೆ ಹೊತ್ತು ಮಾತಾಡೋಕ್ಕೆ ಆಗಲ್ಲ ನನಗೆ. ಓಕೆ, ಬನ್ನಿ ಇವಾಗ ಫಸ್ಟು ರೈಸ್ ಇಡ್ತಾಯಿದ್ದೀನಿ. ತಿಂಡಿ ಬಂದು ಟೊಮೆಟೊ ಚಿತ್ರಾನ್ನ ಮಾಡೋಣ ಅಂತ ರೈಸ್ ಇಟ್ಬಿಟ್ಟು ಆಮೇಲೆ ಪೂಜಾ ರೂಮೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ. ಬೆಳಗ್ಗೆ ಎದ್ದು ಎಷ್ಟು ಕೆಲಸ ಮಾಡಿದೀವಿ ಗೊತ್ತಾ, ಅದು ಟೈಮ್ ಹೋಗೋದೇ ಗೊತ್ತಾಗಲ್ಲ, ಕೆಲಸ ಮಾತ್ರ ಆಗ್ತಾ ಇರಲ್ಲ. ಹಂಗಾಗ್ಬಿಟ್ಟಿದೆ. ಈಗ ಚಿತ್ರಾನ್ನ. ಬೆಳಗ್ಗೆ ಹೊತ್ತು ಏನಾದರೂ ಬ್ರೇಕ್ಫಾಸ್ಟ್ ಈ ಥರ ಮಾಡಬೇಕು ಅಂತಂದರೆ ಆಲ್ಮೋಸ್ಟ್ ಆಲ್ ಹಬ್ಬದ ಟೈಮಲ್ಲಿ ನಾನು ಹಿಂದಿನ ದಿನವೇ ತಯಾರಿ ಮಾಡಿಬಿಟ್ಟಿರ್ತೀನಿ. ನಾಳೆ ಬೆಳಗ್ಗೆ ತಿಂಡಿ ಏನಾಗಬೇಕು ಅಥವಾ ಗೊಜ್ಜು ಏನಾದರೂ ರೆಡಿ ಮಾಡ್ಕೋಬೇಕೆಲ್ಲ ಪ್ರಿಪೇರ್ ಮಾಡಿ ಇಟ್ಬಿಟ್ಟಿರ್ತೀನಿ. ಬಟ್ ನಿನ್ನೆ ತುಂಬಾ ಟೈಮ್ ಆಗೋಗಿತ್ತು, ರಾತ್ರಿ ಮಲಗಿದ್ದೆ ಹನ್ನೆರಡು ಗಂಟೆ ಮೇಲಾಯಿತು. ಹಾಗಾಗಿ ಬ್ರೇಕ್ಫಾಸ್ಟ್ಗೆ ಏನು ಪ್ರಿಪೇರ್ ಮಾಡಿರಲಿಲ್ಲ. ಬೆಳಗ್ಗೆ ಎದ್ದು ಟೊಮೆಟೊ ಚಿತ್ರಾನ್ನ ಆ ಥರ ಏನಾದರೂ ಮಾಡ್ಕೊಂಡ್ರಾಯ್ತು ಅಂತ ಅಂದ್ಕೊಂಡು ಸುಮ್ಮನಾಗಿದ್ದೆ. ಇವಾಗ ಫಸ್ಟು ದೇವ್ರ ಮನೆಗೆ ಬರೋದಕ್ಕೂ ಮುಂಚೆ ಇಡೀ ಮನೆ ಕಸ ಎಲ್ಲ ಗುಡಿಸಿ ಒರೆಸಿ ಎಲ್ಲ ಕ್ಲೀನ್ ಮಾಡಿ ಹೊರಗಡೆ ಎಲ್ಲನೂ ಕೂಡ ರಂಗೋಲಿ ಎಲ್ಲ ಬಿಟ್ಟು ಆ ನಂತರ ನಾನು ಫ್ರೆಶಪ್ ಆಗಿ ಮತ್ತೆ ಇವಾಗ ರೈಸ್ಗಿಟ್ಟು ಈಗ ಬಂದು ಪೂಜಾ ರೂಮ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯವ್ರು ಬೆಳಗ್ಗೆ ಹೋಗಿ ಮಾವಿನ ಸೊಪ್ಪು ಜೊತೆಗೆ ಹೂವು ಎಲ್ಲನೂ ಕೂಡ ತೊಗೊಂಬಂದರು. ಹೋದ ವರ್ಷ ನನಗೆ ಹೂವು ಅಂದಾಗ ನೆನಪಾಗುತ್ತೆ, ಯಾಕಂದರೆ ಹೋದ ವರ್ಷ ನಾನು ಸಂಪಿಗೆ ಹೂವನ್ನು ಶಿವಂಗಿಟ್ಟಿದ್ದೆ. ಆಲ್ಮೋಸ್ಟ್ ಆಲ್ ನಂಗೆ ನಿಜಾಗ್ಲೂ ದೇವ್ರಿಗೆ ಯಾವ್ಯಾವ ಹೂವು ಹಾಕಬೇಕು ಏನು ಅನ್ನೋದು ನಂಗೆ ನಿಜ ಗೊತ್ತಿಲ್ಲ. ನನಗೇನಪ್ಪ ಅಂತಂದರೆ ಒಂದು ಸ್ಮೆಲ್ ಘಮ್ ಅನ್ನುವಂತಹ ಪರಿಮಳ ಬರುವಂತಹ ಹೂವುಗಳ್ನ ನಾನು ದೇವ್ರಿಗೆ ಇಡ್ತೀನಿ. ಇದನ್ನು ಇದಕ್ಕೆ ಇಡಬೇಕು ಅದು ಇದು ಅನ್ನೋದು ಗೊತ್ತಿಲ್ಲ. ಮಲ್ಲಿಗೆ ಹೂವು ಒಂದು ಲಕ್ಷ್ಮಿಗೆ ಇಡಬೇಕು ಅನ್ನೋದೊಂದು ಗೊತ್ತು ಅಷ್ಟೇ ನನಗೆ. ಮಲ್ಲಿಗೆ ಹೂವು ಲಕ್ಷ್ಮಿಗೆ ಇಡಬೇಕು, ಗರಿಕೆ ಮತ್ತು ಎಕ್ಕದ ಹೂವು ಬಂದು ಗಣೇಶಂಗೆ ಇಡಬೇಕು, ಬಿಲ್ಪತ್ರೆ ಮೇನ್ ಶಿವಂಗೆ, ಮತ್ತು ತುಳಸಿ ಬಂದು ಕೃಷ್ಣಂಗೆ ಅಥವಾ ವೆಂಕಟೇಶ್ವರಂಗೆ ಅಂತ. ಇಷ್ಟೇ ಮೇಯ್ನ್ ನನಗೆ ಗೊತ್ತಿರೋದು ಪ್ರಿಯಾ ಅಂತ. ಅದು ಬಿಟ್ಟು ಇನ್ನು ನಂಗೆ ಸುಗಂಧರಾಜ ಆಗ್ಬೋದು ಅಥವಾ ಸಂಪಿಗೆ ಹೂವು ಆಗ್ಬೋದು, ಶಾಮಂತಿಗೆ, ರೋಸ್ ಇವೆಲ್ಲ ಎಲ್ಲ ಒಂದೇ ಅಂತಲೇ ಅಂದ್ಕೊಂಡಿದ್ದೆ ನಾನು. ಶಿವಂಗೆ ಸಂಪಿಗೆ ಹೂ ಇಡಬಾರ್ದು ಅಂತ ನಿಜ ನನಗೆ ಗೊತ್ತಿರಲಿಲ್ಲ. ಕಳೆದ ವರ್ಷ ಶಿವರಾತ್ರಿ ಹಬ್ಬದಲ್ಲಿ ನಾನು ಸಂಪಿಗೆ ಹೂವು ಮತ್ತು ಬಿಲ್ಪತ್ರೆ ಎಲ್ಲ ಒಟ್ಟಿಗೆ ಹಾರ ಮಾಡಿ ಪುಟ್ಟದಾಗ ಹಾರ ಥರ ಮಾಡಿಬಿಟ್ಟು ನಾನು ದೇವರಿಗೆ ಇಟ್ಟಿದ್ದೆ. ಆಗ ನನ್ನ ವ್ಯೂವರ್ಸ್ ಒಬ್ಬರು ಹೇಳಿದರು, ಸಂಪಿಗೆ ಹೂವು ಶಿವಂಗೆ ಇಡಬಾರ್ದು, ಅಂದರೆ ಆ ಹೂವಿಗೇನೋ ಶಾಪ ಇದೆ, ಶಿವನಿಗೆ ಇಡಬಾರ್ದು ಅಂತ. ನನಗೆ ನಿಜ ಕೆಲವೊಂದು ಅಷ್ಟು ಇದಾಗಿ ಗೊತ್ತಿಲ್ಲ. ನೀವೆಲ್ಲ ಹೇಳಿದಾಗ ಅದನ್ನೆಲ್ಲನೂ ಕೂಡ ಆಲ್ಮೋಸ್ಟ್ ತಿಳ್ಕೊಂಡಿದ್ದೀನಿ. ಬೇಸಿಕ್ಕಾಗಿ ಗೊತ್ತಿರುವಂಥದ್ದು ಇಷ್ಟೇ. ನಾನು ಆಲ್ರೆಡಿ ಹೇಳಿದಾಗೆ ಲಕ್ಷ್ಮಿಗೆ, ಗಣೇಶನಿಗೆ, ಕೃಷ್ಣನಿಗೆ ಈ ಥರ ಯಾವ್ಯಾವ ಹೂವು ಇಡಬೇಕು ಅನ್ನೋದು ಅಷ್ಟು ಮಾತ್ರ ಗೊತ್ತಿತ್ತು. ಕೆಲವೊಂದು ಇವೆಲ್ಲ ಗೊತ್ತಿರಲಿಲ್ಲ. ಹಾಗಾಗಿ ಈ ಸರಿ ನಮ್ಮ ಮನೆಯವ್ರಿಗೆ ಹೇಳಿ ಕಳಿಸಿದ್ದೆ, ಬೆಳಗ್ಗೆ ಅವ್ರು ಹೂ ತರಕ್ಕೆ ಹೋದಾಗ ಸಂಪಿಗೆ ಹೂವಿನ ತರಕ್ಕೆ ಹೋಗ್ಬೇಡಿ, ನಾರ್ಮಲ್ ಶಾಮಂತಿಗೆ ಹೂ ಮಾತ್ರ ತೊಗೊಬನ್ನಿ ಅಂತ. ಅದು ಏನಪ್ಪ ಅಂದರೆ ಶಾಮಂತಿಗೆ ಹೂ ತುಂಬ ದಪ್ಪ ದಪ್ಪ ಥರ ಇದೆ, ಅಂದರೆ ತುಂಬ ದಪ್ಪ ಹೂ ಥರ. ಅದು ಮಾರೇನೋ ಆರುನೂರು ರೂಪಾಯಿನೋ ಮಾರು ಅಂತ ಹೇಳಿದರು ಅಂತಂದರು. ಅದು ನೋಡಿದ್ರೆ ಎರಡು ಫೋಟೋಗೂ ನನಗೆ ದೇವರಿಗೆ ಹೂವಿನಾರ ಹಾಕೋಕ್ಕಾಗಿಲ್ಲ. ಎರಡು ಮಾರು ಹೂವು ಅಂದರೆ ಅಟ್ಲೀಸ್ಟ್ ಒಂದು ಎರಡು ಫೋಟೋಗಳಿಗಾದರೂ ಹೂವಿನ ಹಾರ ಹಾಕೋ ಥರನಾದರೂ ಬರಬೇಕದು. ಬಟ್ ಅದಷ್ಟು ಇರಲೇ ಇರಲಿಲ್ಲ. ಏನು ಮಾಡೋಕ್ಕಾಗತ್ತೋ, ಹಬ್ಬದ ದಿನ ಎಲ್ಲ ರೇಟು ಜಾಸ್ತಿನೇ ಇರುತ್ತೆ. ಜೊತೆಗೆ ಅವರು ಏನಂದರೆ ಮೋಸ ಮಾಡೋದಿದ್ದೇ ಇರುತ್ತೆ ಅಲ್ವಾ ಅಳತೆ ಮಾಡೋದ್ರಲ್ಲಿ ಅಂದ್ಬಿಟ್ಟು ಇರೋದ್ರಲ್ಲೇ ಅಡ್ಜಸ್ಟ್ ಮಾಡಿ ತಂದಿರೋದ್ರಲ್ಲೇ ಮೇನ್ ಬಿಲ್ಪತ್ರೆ ಎಲ್ಲನೂ ಕೂಡ ತಂದಿದ್ದರು. ಅದನ್ನು ಮಾತ್ರ ಹೇಳಿ ಕಳಿಸಿದ್ದೆ, ಮಿಸ್ ಮಾಡದೆ ಬಿಲ್ಪತ್ರೆ ತರಬೇಕು ನೀವು ಅಂತ. ಹಾಗಾಗಿ ತಂದಿದ್ದರು. ಮತ್ತು ಇನ್ನೊಂದು ಬೇಲ್ದಣ್ಣು ಅಂತನೋ ಬರುತ್ತೆ ನೋಡಿ, ಅದ್ರದ್ದೇನೋ ಜ್ಯೂಸ್ ಮಾಡ್ತಾರೆ ಅನಿಸುತ್ತೆ. ಬಟ್ ನಮ್ಮ ಮನೇಲಿ ಅದೆಲ್ಲ ಏನೂ ಮಾಡೋದಿಲ್ಲ. ಮೇಯ್ನ್ ತಂಬಿಟ್ಟು ಇಷ್ಟೇ ನಾವು ಮಾಡೋವಂಥದ್ದು ಏನಪ್ಪ ಅಂದರೆ ತಂಬಿಟ್ಟು ಮಾಡಿ ಇಡೋ ಅಂಥದ್ದು. ಬಟ್ ಬೆಳಿಗ್ಗೆ ಹಾಗೂ ಅಂದ್ಕೊಂಡೆ ಸ್ವಲ್ಪ ಹಾಲಿನ ಪಾಯಸ ಏನಾದರೂ ಮಾಡ್ಬಿಟ್ಟು ಇಡೋಣ ಅಂತ. ಟೈಮ್ ಆಲ್ಮೋಸ್ಟು ಒಂಬತ್ತುವರೆ ಮೇಲೆ ಆಗ್ತಾಯಿತ್ತು, ಇನ್ನೂ ಪೂಜೆ ಆಗಿರಲಿಲ್ಲ. ಜೊತೆಗೆ ಇನ್ನೂ ತಿಂಡಿನೂ ಕೂಡ ರೆಡಿ ಆಗಬೇಕಾಗಿತ್ತು, ಬರೀ ರೈಸ್ ಮಾಡಿಟ್ಟಿದ್ದೆ ಅಷ್ಟೇ. ಹಾಗಾಗಿ ಫಸ್ಟು ಪೂಜೆ ಆಗೋಗಲಿ, ಆಮೇಲೆ ಮಧ್ಯಾಹ್ನ ಊಟಕ್ಕೆ ಏನಾದರೂ ಮಾಡೇ ಮಾಡಬೇಕಂತ ಅಂದ್ಕೊಂಡಿದ್ದೀನಲ್ಲ, ಆ ಟೈಮಲ್ಲಿ ಸ್ವಲ್ಪ ದೇವ್ರಿಗೆ ಇಟ್ಟರಾಯ್ತು ಅಂತ ಹೇಳಿ ಫಸ್ಟು ಪೂಜೆ ಮಾಡಿದ್ದು. ಬೆಳಗ್ಗೆದ್ದು ದೇವ್ರಿಗೆ ನೈವೇದ್ಯ ಅಂತ ಏನು ಮಾಡೋಕ್ಕೆ ಹೋಗಲೇ ಇಲ್ಲ. ನೋಡಿದ್ರಲ್ಲ ನಮ್ಮ ಮನೇಲಿ ಯಾವ ರೀತಿಯಾಗಿ ಶಿವರಾತ್ರಿ ಹಬ್ಬದ ಆಚರಣೆ ಇತ್ತು ಅಂತ. ಇಷ್ಟೇ ಸಿಂಪಲ್ ಆಯಿತು ಮಾಡಿರೋ ಅಂಥದ್ದು, ಯಾವಾಗಲೂ ಹೀಗೆ ಮಾಡುವಂಥದ್ದು. ಹಾಗೆ ಸುಮಾರು ಜನಕ್ಕೆ ಅಂದ್ಕೊಂಡು ಬೈಕೊಂಡಿರ್ತೀರ ಎಲ್ಲರೂ ಕೂಡ, ಯಾಕೆಂದರೆ ಇಷ್ಟು ಲೇಟಾಗಿ ಸುಷ್ಮಾ ವ್ಲಾಗ್ ಹಾಕ್ತಿದ್ದೀರಾ ಅಂತ. ಯಾಕಂದ್ರೆ ಲಾಸ್ಟ್ ವೀಕಲ್ಲೇ ನನ್ನ ವ್ಯೂವರ್ಸ್ ಒಬ್ರು ಹಾಕಿದ್ರು, ಶಿವರಾತ್ರಿ ಹಬ್ಬದ ವ್ಲಾಗ್ ಯಾವಾಗ ಹಾಕ್ತೀರಾ ಅಂತ. ಸ್ವಲ್ಪ ಲೇಟ್ ಆಯಿತು, ಕೆಲಸ ಎಲ್ಲ ಬ್ಯುಸಿ ಇರೋದ್ರಿಂದ. ಆದಷ್ಟು ಇವಾಗ ಡೈಲಿ ವ್ಲಾಗ್ ಕೂಡ ಹಾಕೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ, ತುಂಬ ಲೇಟ್ ಆಗೋದು ಬೇಡ, ಬೇಗ ಬೇಗ ಹಾಕೋಣ ಅಂತ.
ಅಬ್ಬ ಕೊಡಪ್ಪ ಇಲ್ಲಿ, ಫೋನ್ ಕೊಡಪ್ಪ ಇಲ್ಲಿ. ಅಮ್ಮ ಮಾಡಪ್ಪ.
ಓಕೆನಾ?
ಇಡಪ್ಪ, ಇಲ್ಲಿಡು.
ಇಲ್ಲ.
ನಮಸ್ಕಾರ ಮಾಡಿ, ಅಲ್ಲಿ ವಿಭೂತಿ ಹಾಕೊಳ್ಳಿ.
ಮಾಡಕ ನಾನು ಇಟ್ಕೊಂತೀನಿ, ನಾನು ಇಟ್ಕೊಂತೀನಿ ಹೂವು.
ತಡ್ಕೊಳಕ ಸ್ವಲ್ಪ
ಮೂರು ಪಟ್ಟೆ ಹಾಕಿ. ಅಪರೂಪಕ್ಕೆ ಒಂದ್ಸರಿ ಮೂರು ಪಟ್ಟೆ ಹಾಕಲ್ವಲ್ಲ ಮಗನಿಗೆ. ಕುಂಕುಮ ಇಡುವ ಅವನಿಗೆ. ಅಯ್ಯ, ನನಗೆ ಯಾಕೆ ಪಟ್ಟೆ ಬೆಳೀತಾ ಇದೆಯಾ?
ಅದು ನಿಲ್ತಿಲ್ಲ.
ಬಿಡು ಸಾಕು,
ಹೂ ಅಮ್ಮಂಗೆ ಇಡಕ್ಕೂ ಬರಲ್ಲ ಅದು.
ಬಿಡ ಹೋಗ್ಲಿ. ತಿಂಡಿ ಮಾಡೋಣ ಈಗ.
ಓವರ್ಸ್ಕೋಪಿಂಗ್.
ನಾನು ಇಟ್ಟಿದ್ದೀನಿ ತಾನೇ ಕುಂಕುಮನ, ಅದ್ರ ಮೇಲ್ ಮೇಲ್ ಇಡ್ತಾರ.
ಅಥವಾ ಅದ್ರ ಒಳಗಡೆ ಒಳಗಡೆ ಇಡ್ತಾರ.
ಅಪ್ಪನ ಕೊಟ್ಟರೆ ನಾವು ತಿನ್ನೋದು.
ಓಕೆ ಫ್ರೆಂಡ್ಸ್, ಫೈನಲಿ ಪೂಜೆ ಎಲ್ಲ ಮುಗೀತು. ನನ್ನ ಮಕ್ಕಳು ಫಸ್ಟು ತಂಬಿಟ್ಟು ಆ್ಯಂಡ್ ನೆನ್ನೆ ಮಾಡಿದಂತಹ ಮಿಲೆಟ್ಸ್.
ಅದೇ ಫಸ್ಟ್ ಹಾಕೊಂಡಿದ್ದೆ ಇದೆ.
ಹ್ಞೂ ಜೊತೆಗೆ ನನಗೂ ಅದೇ ಫಸ್ಟ್ ಕೊಟ್ಟರು. ಹೆಂಗಿದೆ ಮಗಳು?
ಸ್ವೀಟ್ ಸ್ವೀಟಾಗಿ ಚೆನ್ನಾಗಿದೆ,
ಸ್ವೀಟ್ ಸ್ವೀಟಾಗೇ ಇರುತ್ತೆ, ನಿನ್ನ ಖಾರವಾಗ ಇರುತ್ತೆ ಕೂಡ.
ಚೆನ್ನಾಗಿದೆ.
ಅಪ್ಪಂಗೆ ಇನ್ನೊಂದು ತಿನ್ನಂಗಿದ್ರೆ ತಂಬಿಟ್ಟು ಫಸ್ಟು ಅದೇ ಬಾಯಿಗೆ ಹೋಗೋದು.
ಅಕ್ಕ ಮುಂದೆ ಹೋಗಿ, ನಾನು ನೋಡಿದ್ದೀನಿ.
ಈ ನಾವೆಲ್ಲ ತಂಬಿಟ್ಟು ಕಂಪಲ್ಸರಿ, ಅಂದರೆ ಹುರ್ದಕ್ಕಿ ತಂಬಿಟ್ಟು ನಾವು ಮಾಡೋದು.
ಮುಂದೆ ಹೋಗಕ್ಕ, ನೋಡಿದ್ದೀನಿ ಇದನ್ನೆಲ್ಲ. ಮುಂದೆ
ಎಷ್ಟು ಜನ ನೀವು ಹುರ್ದಕ್ಕಿ ತಂಬಿಟ್ಟ ಅಥವಾ ಹುರ್ಗಡ್ಲೆ ತಂಬಿಟ್ಟ ಕಮೆಂಟ್ ಮಾಡಿ, ಎಷ್ಟು ಜನ ಯಾರ್ಯಾರು ತಂಬಿಟ್ಟು ಯಾವ್ಯಾವ ರೀತಿಯಾಗಿ ಮಾಡ್ತೀರಾ ಅಂತ.
ಅದು ಮೂರು ಬಂದಿದ್ದಾವೆ.
ಬಟ್ ಪ್ರತಿ ವರ್ಷ ನಾನು ಹಬ್ಬದಲ್ಲಿ ಹುರ್ದಕ್ಕಿ ತಂಬಿಟ್ಟಂತೂ ಮಿಸ್ ಇಲ್ಲೇ ಮಾಡ್ತೀನಿ.
ಹಿಂದೆ ಹಿಂದೆ ಇನ್ನ
ಸ್ವೀಟ್ ಎಲ್ಲ ಕರೆಕ್ಟಾಗಿ ಹಾಕಿದ್ದೀನಲ್ಲ?
ಹ್ಞೂ ಸ್ಟ್ರಾಬೆರಿ ಸ್ಮೂತಿ ಮಾಡಿಸ್ಕೊಳ್ಳೋದು ಚೆನ್ನಾಗಿದೆ.
ಹಾ, ಇಲ್ಲಿಂದ.
ಹ್ಞೂ ಸ್ವೀಟ್ ಆಗಿದೆ ಸ್ಟ್ರಾಬೆರಿ.
ಚೂರು ಸ್ಮೂತಿ ಮಾಡ್ಬಿಡಿ, ಚೆನ್ನಾಗಿದೆ.
ಸಿಹಿ ಸರಿಯಾಗಿದೆ ನಿಮ್ಮ ಸಿರಿ ಮಾಡಿರೋದು. ನಂಗೆ ತುಂಬ ಇಷ್ಟ ಆಗಿದೆ. ಆ್ಯಂಡ್ ಇದು ಅಷ್ಟೇ ತುಂಬ ಚೆನ್ನಾಗಿದೆ. ನಾನು ಆಲ್ರೆಡಿ ತಿಂದಾಯಿತು. ತುಂಬ ಚೆನ್ನಾಗಿತ್ತು ತಂಬಿಟ್ಟು ಜೊತೆಗೆ ಮಿಲೆಟ್ಸ್ದು ಉಂಡೆ ಎರಡೂ ಕೂಡ ಸೂಪರಾಗಿತ್ತು. ಆದರೆ ಟೇಸ್ಟ್ ಏನಿದೆ, ಸ್ವೀಟ್ ಟೇಸ್ಟ್ ಮಾತ್ರ ಕರೆಕ್ಟಾಗಿ ಹಾಕಿದ್ದೆ. ಕೆಲವೊಂದು ಟೈಮಲ್ಲಿ ಏನಾಗ್ಬಿಡ್ತಿತ್ತು ಅಂತಂದರೆ, ಫಸ್ಟು ಟೈಮ್ ನಾನು ತಂಬಿಟ್ಟೆಲ್ಲ ಮಾಡ್ಬೇಕಾದ್ರೆ, ಯಾಕಂದ್ರೆ ಮದುವೆ ಆದಮೇಲೆ ತಂಬಿಟ್ಟೆಲ್ಲ ಮಾಡೋದು ನಾನು ಕೂಡ ಕಲ್ತಿದ್ದು. ಆ ಟೈಮಲ್ಲಿ ಆ ಪಾಕ ಏನು ಬಂತು, ಬೆಲ್ಲದ್ದು ನಾವು ಪಾಕ ತೊಗೊಳ್ತೀವಲ್ಲ, ಅದು ಗಟ್ಟಿ ಪಾಕ ಮಾಡಿಬಿಟ್ಟು ನಾನು ಮಿಕ್ಸ್ ಮಾಡಿಬಿಟ್ಟಿದ್ದೆ. ತಣ್ಣಗಾದಮೇಲೆ ತಂಬಿಟ್ಟು ಓಪನ್ ಮಾಡೋದಕ್ಕೆ ಕೈಯಲ್ಲಿ ಮುರಿಯೋದಕ್ಕೆ ಆಗ್ತಾಯಿಲ್ಲ. ಒಂದು ಏನಾದ್ರು ಕಲ್ಲಲ್ಲಿ ಚೆಚ್ಬಿಟ್ಟು ಅದನ್ನು ಪುಡಿ ಮಾಡ್ಕೊಂಡು ತಿನ್ನಬೇಕು ಅನ್ನೋ ಥರ ಆಗಿತ್ತು. ಹಾಗಾಗಿ ಕೆಲವೊಂದು ಎಕ್ಸ್ಪೀರಿಯನ್ಸ್ಗಳು ಅವೆಲ್ಲನೂ ಕೂಡ, ಇವೆಲ್ಲ ಆದ್ರೇ ಅಲ್ವಾ ಯಾವುದಾದ್ರು ಒಂದು ಒಳ್ಳೆ ಅಡುಗೆ ಕಲಿಬೇಕು ಅಥವಾ ನಾವು ಒಳ್ಳೆ ಅಡುಗೆ ಮಾಡಬೇಕು, ಏನಾದರೂ ಒಂದು ಮಾಡಬೇಕು ಅಂದಾಗ ಈ ಥರದ್ದು ಎಷ್ಟೋ ಎಡವಟ್ಟುಗಳು ಆಗೇ ಆಗಿರುತ್ತೆ. ಬಟ್ ನನಗದು ಯಾವಾಗಲೂ ನೆನಪು. ನಮ್ಮ ಮನೆಯವ್ರು ಅದೇ ಹೇಳ್ತಿರ್ತಾರೆ, ಫಸ್ಟು ತಂಬಿಟ್ಟು ತೊಗೊಂಡಾಗ ಕೈಯಲ್ಲಿ ಮುರಿಯೋ ಥರ ಇದೆಯೋ ಅಥವಾ ಕಲ್ಲಲ್ಲಿ ಹೊಡೆಯೋ ಥರ ಇದೆಯೋ ಅಂತ ಯಾವಾಗಲೂ ಕೇಳ್ತಾ ಇರ್ತಾರೆ. ಬಟ್ ಇನ್ನೊಂದೇನು, ದೇವರಿಗೆ ಅಂತ ಹೇಳಿ ನಾವು ಮಾಡಬೇಕಾದ್ರೆ ನಿಜವಾಗ್ಲೂ ತುಂಬ ಚೆನ್ನಾಗಾಗುತ್ತೆ. ಯಾವತ್ತೂ ತಿನ್ನೋದಕ್ಕೆ ನಮ್ಗೆ ಯಾವತ್ತಾದರೂ ತಿನ್ನಬೇಕು ಅಂತ ಮಾಡ್ಕೊಂಡಾಗ ಏನಾದರೂ ಒಂದು ಎಡವಟ್ಟು ಮಾಡಿರ್ತೀವಿ. ಬಟ್ ದೇವ್ರಿಗೆ ಅಂತ ಹೇಳಿ ಮಾಡಬೇಕಾದ್ರೆ ಯಾವುದೇ ರೀತಿಯಾದ ಟೇಸ್ಟ್ ಮಾಡಿರೋದಿಲ್ಲ, ಏನೂ ಇಲ್ಲ, ಹಾಗೆ ಇಟ್ಟು ಮಾಡಿರೋದ್ರಿಂದ ತುಂಬ ಚೆನ್ನಾಗಾಗಿತ್ತು. ಸ್ವೀಟ್ ಆದ ಕರೆಕ್ಟಾಗಿತ್ತು. ಹಾಗೆ ಇಲ್ಲಿ ಬೆಳಿಗ್ಗೆ ತಿಂಡಿನೂ ಕೂಡ ಟೊಮೆಟೊ ಚಿತ್ರಾನ್ನ ರೆಡಿ ಆಯಿತು. ಇನ್ನೊಂದು ಕಡೆಯಲ್ಲಿ ಅಡುಗೆಗೂ ಕೂಡ ಮಾಡ್ತಾಯಿದ್ದೆ. ಮಕ್ಕಳಿಗೆಲ್ಲ ಫಸ್ಟು ತಿನ್ನೋದಕ್ಕೆ ಕೊಟ್ಬಿಟ್ಟು ಹಂಗೆ ಸ್ವಲ್ಪ ಅಲ್ಲಿ ಅಡುಗೆಗೂ ಇಟ್ಟಿದ್ದೆ. ಅಂದರೆ ಸಬ್ಬಕ್ಕಿ ಪಾಯಸ ಮಾಡೋಣ ಅಂತ ಹೇಳಿ ರಾತ್ರಿಯೇ ನಾನು ಸಬ್ಬಕ್ಕಿ ಎಲ್ಲನೂ ಕೂಡ ನೆನೆಸಿಟ್ಟಿದ್ದೆ. ಅಂದರೆ ಸಬ್ಬಕ್ಕಿ ಎಷ್ಟಿರುತ್ತೆ ಅಷ್ಟೇ ಅಳತೆಗೆ ನೀರು ಹಾಕ್ಬಿಟ್ಟು ಇಡೋದು, ಅದು ಪೂರ್ತಿ ಬೆಳಿಗ್ಗೆ ಅಷ್ಟರಲ್ಲಿ ನೆಂದಿರುತ್ತೆ. ಅದನ್ನು ನೀವು ಸ್ಟೀಮ್ ಪಾತ್ರೆಯಲ್ಲಿ ಬೇಯಿಸ್ಕೊಂಡ್ರೆ ಸಾಕು, ಅಥವಾ ನೀವು ಒಂದು ಬೌಲಲ್ಲಿ ಸ್ಟೀಮಲ್ಲಿ ಬೇಯಿಸ್ಕೊಂಡ್ರೂ ನಡೆಯುತ್ತೆ. ಆ ರೀತಿ ನೀವು ಬೇಯಿಸ್ಕೊಂಡ್ರೆ ಅದು ಸ್ವಲ್ಪ ಲೋಳೆ ಲೋಳೆ ಥರ ಗಂಜಿ ಗಂಜಿ ಥರ ಫೀಲ್ ನಿಮಗೆ ಅನಿಸೋದಿಲ್ಲ. ಯಾಕಂದರೆ ನಾನಂತೂ ಈ ನೈಲಾನ್ ಏನೋ ಸಬ್ಬಕ್ಕಿ ಬರುತ್ತಲ್ಲ ಆ ಥರದ್ದೆಲ್ಲ ತರೋದು. ನಾರ್ಮಲ್ ನಾವು ಇಡ್ಲಿ ದೋಸೆಗೆಲ್ಲ ಬಳಸ್ತೀವಲ್ಲ ಸಬ್ಬಕ್ಕಿ, ಅದರಲ್ಲೇ ನಾನು ಪಾಯಸ ಮಾಡ್ತೀನಿ. ಯಾಕಂದರೆ ನಮ್ಮನೆಯವ್ರಿಗೂ ಆ ಒಂದು ಸಣ್ಣದು ನೈಲಾನ್ ಥರದ್ದೇನೋ ಬರುತ್ತಲ್ಲ ಅದು ಇಷ್ಟ ಆಗಲ್ಲ ಅವ್ರಿಗೆ. ಅದೇನೋ ಅವರಿಗೆ ಅದೊಂಥರ ಏನು ಫುಡ್ಡಾ ಇದು, ಯಾವಾಗಲೂ ಒಂಥರ ಒಂಥರ ಇರುತ್ತೆ ಅದು, ಅದು ಹೇಗೆ ಅಂತ ನಂಗೆ ಹೇಳೋಕ್ಕಾಗಲ್ಲ. ಅದು ನಮ್ಮ ಮನೆಯವ್ರಿಗೆ ಅಷ್ಟು ಇಷ್ಟ ಆಗಲ್ಲ. ಹಾಗಾಗಿ ನಾನು ಯಾವಾಗಲೂ ಇಡ್ಲಿ ದೋಸೆಗೆ ಹಾಕೋದನ್ನೇ ಸಬ್ಬಕ್ಕಿನ ಹಾಕಿ ಪಾಯಸ ಮಾಡ್ತೀನಿ. ಅದಕ್ಕೆ ಅದನ್ನು ಸ್ಟೀಮಲ್ಲಿ ಬೇಯಿಸ್ಬಿಟ್ಟು ಆನಂತರ ಹಾಲಿಗೆ ಹಾಕಿ ಕುದಿಸಿದ್ರೆ ಪಾಯಸ ರೆಡಿ ಆಗುತ್ತೆ ಅಷ್ಟೇ. ಈಗ ಇಲ್ಲಿ ಒಂದು ಕಡೆ ಅಡುಗೆಗೂ ಕೂಡ ರೆಡಿ ಆಗ್ತಾಯಿದೆ. ಸುಮಾರು ಅಡುಗೆ ರೆಸಿಪೀಸ್ ಇದೆ ಮಾಡುವಂಥದ್ದು. ಯಾಕಂದರೆ ಫ್ರೆಂಡ್ಸ್ನ ಕೂಡ ಕರೆದಿದ್ದೀನಿ, ಜೊತೆಗೆ ಅಮ್ಮಂಗೂ ಕೂಡ ಊಟ ಕೊಡಬೇಕು ತೊಗೊಂಡೋಗಿ ಅಂತ ಹೇಳಿ ಇಲ್ಲಿ ಪಾಪ ನನ್ನ ಮಗಳು ಹೆಲ್ಪ್ ತೊಗೊಂಡು ಬೇಗ ಬೇಗ ಮಾಡಿ ಮುಗಿಸ್ತಾ ಇದ್ದೀನಿ.
ಹಾಂ ಹಾಕಮ್ಮ. ಫೈನಲಿ ನನ್ನ ಎಲ್ಲ ಕೆಲಸನೂ ಮುಗೀತು. ಇನ್ನೆರಡು ಫೈನಲಿ ಎಲ್ಲ ಕೆಲಸ ಮುಗೀತು ಅಂತೀನಿ, ಮತ್ತು ಇನ್ನೂ ಎರಡು ಕೆಲಸ ಇದೆ ಅಂತ ಹೇಳ್ತೀನಿ. ಅಯ್ಯೋ ದೇವರೇ. ಓಕೆ, ಇನ್ನೇನಿಲ್ಲ, ಇದ್ರಿರೋದು ಇಲ್ಲ ಒಂದು ವಡೆ ಹಾಕಬೇಕು ಆ್ಯಂಡ್ ಪೂರಿ ಮಾಡಬೇಕು. ಇವೆರಡು ಎಣ್ಣೆಲಿ ಕರಿಯೋ ಕೆಲಸ ಇದೆ. ಬಿಟ್ಟರೆ ಆಲ್ಮೋಸ್ಟ್ ಆಲ್ ನನ್ನ ಅಡುಗೆ, ನನ್ನ ಕಿಚನ್ ಎಲ್ಲನೂ ಕೆಲಸ ಮಾಡಿ ಕ್ಲೀನ್ ಮಾಡಿ ಮುಗಿಸಿದ್ವಿ. ಒಂದು ನಿಮಿಷ ಕೂತಿಲ್ಲ ತಿಂಡಿ ತಿಂದು. ನಾನು ಬಂದು ಅಡುಗೆ ಮನೇಲಿ ಫಸ್ಟ್ ಕೆಲಸ ಮುಗಿಸೋಣ ಅಂತ ಹೇಳಿ ಬಂದಿದ್ದು. ಟೈಮ್ ನೋಡ್ತಾ ಇದ್ದೀರಾ, ಒಂದು ಗಂಟೆ ಈಗ. ಆದಷ್ಟು ನನ್ನ ಮಗಳು ಪಾಪ ಹೆಲ್ಪ್ ಮಾಡಿದ್ಲು. ಈರುಳ್ಳಿ ಹೆಚ್ಚೋದಾಗ್ಬೋದು, ಕೆಲವೊಂದು ಸಣ್ಣ ಪುಟ್ಟ ರುಬ್ಬೋದಿರೋದು, ಮೊಸರು ಬಜ್ಜಿ, ಆಮೇಲೆ ಕೋಸಂಬರಿ ಎಲ್ಲ ರೆಡಿ ಮಾಡಿಕೊಂಡು ನಿನ್ನೆ ತರಕಾರಿ ಎಲ್ಲ ಪಾಪ ನನ್ನ ಮಗಳೇ ಪೂರ್ತಿ ಕಂಪ್ಲೀಟ್ ಇವತ್ತು ಏನೆಲ್ಲ ಅಡುಗೆ ಮಾಡಿದ್ದೀನಿ ಅದನ್ನೆಲ್ಲ ತರಕಾರಿ ಹಚ್ಕೊಟ್ಟಿರೋದು ನಮ್ಮ ಮಗಳೇ. ನಾನೇನು ಹಚ್ಚೇ ಇಲ್ಲ ಅನ್ಕೋಬೋದು ನಾನು. ನೋಡಿ ನಮ್ಮ ಕಿಚನಲ್ಲಿ ಇಲ್ಲಿಂದ ಈಗ ಅಲ್ಲಿವರೆಗೂ ಜೋಡಿಸಿದೆ. ಏನೇನು ಮಾಡಿದ್ದೀನಿ ಅಂತ ಅಂದರೆ, ಬಾಳೆ ಎಲೆ ಮೇಲೆ ಹಾಕೊಂಡು ಊಟ ಮಾಡಬೇಕು ಅನ್ನೋ ಆಸೆ ಇದೆ ಇವತ್ತು. ಬಾಳೆ ಎಲೆ ತರಿಸ್ಬೇಕು, ಆವಾಗ ನೀಟಾಗಿ ಒಂದು ಫುಲ್ ಮೆನು ಗೊತ್ತಾಗುತ್ತೆ. ಬಟ್ ಹಾಗೆ ತೋರಿಸ್ತಾ ಹೋಗ್ತೀನಿ ಕ್ವಿಕ್ಕಾಗಿ ಈಗ ಏನೇನಾಗಿದೆ ಅಂತ ನೋಡ್ಕೊಂಬರೋಣ. ಈಗ ಮಗಳು ಅಲ್ಲಿ ಮೊಸರು ಬಜ್ಜಿ ರೆಡಿ ಮಾಡ್ತಾ ಇರೋದು. ಹ್ಞೂ, ಮೊಸರು ಬಜ್ಜಿ ಮಿಕ್ಸ್ ಆಗಬೇಕು. ಸೌಟ್ ಫಸ್ಟ್ ಇಲ್ಲಿ ಏನಾಗ್ತಾ ಇದೆ ಅಂದರೆ ಮಶ್ರೂಮ್ ಬಿರಿಯಾನಿ, ಪಲಾವ್, ಒಟ್ನಲ್ಲಿ ಮಶ್ರೂಮ್.
ಹ್ಞೂ ಮಶ್ರೂಮ್ ಪಲಾವ್.
ನಮ್ಮ ಮನೇಲಿ ಹಬ್ಬದ ಟೈಮಲ್ಲಿ ಎನಿ ಟೈಮ್ ಪಲಾವ್ ಇದ್ದೇ ಇರುತ್ತೆ. ನಮಗೆ ಪಲಾವ್ ಇದ್ರೇ ಹಬ್ಬದ ಊಟ ಅನ್ನೋ ಥರ ಅನಿಸುತ್ತೆ, ಇಲ್ಲಾಂದರೆ ಇಲ್ಲ ಅನಿಸಲ್ಲ. ಹಾಗಾಗಿ ಮಶ್ರೂಮ್, ಮೆಂತ್ಯ ಈ ಥರದ್ದು ಏನಾದರೂ ಒಂದು ಇದ್ದೇ ಇರುತ್ತೆ. ಹೊಗೆ ಹೋಗ್ತಾ ಇದೆ, ಹಿಂಗೆ ಇರೋಣ, ಬಿಸಿ ಇರುತ್ತೆ. ಮಶ್ರೂಮ್ ಬಿರಿಯಾನಿ ಆ್ಯಂಡ್ ಮೊಸರು ಬಜ್ಜಿ. ಇದು ಒಂದು ಪೂರಿಗೆ ಮಿಕ್ಸ್ ಮಾಡಿಟ್ಟಿರೋದು, ಇವಾಗ ಮಾಡಬೇಕು. ಇದು ಕೋಸಂಬರಿ ಇನ್ನೂ ಮಿಕ್ಸ್ ಆಗಿಲ್ಲ, ಹಾಕಬೇಕು. ಇದು ಬಂದು ಆಲೂಗೆಡ್ಡೆ ಮತ್ತು ಬಾಳೆಕಾಯಿ ಹಾಕಿ ಫ್ರೈ ಥರ ಮಾಡಿದ್ದೀನಿ ಅಷ್ಟೆ. ಗೊಜ್ಜು ಮಾಡಿಲ್ಲ, ಯಾವಾಗಲೂ ಗೊಜ್ಜು ಮಾಡ್ತಾಯಿದ್ದೆ, ಸರಿ ಗೊಜ್ಜು ಮಾಡೋಕ್ಕೆ ಹೋಗಿಲ್ಲ.
ಸೇಮ್ ಆಗುತ್ತೆ, ಸ್ವಲ್ಪ ಡಿಫ್ರೆಂಟ್.
ಹಾಂ, ಇದು ತೊಂಡೆಕಾಯಿ ಹಾಗೆ ಕಬೂಲ್ ಕಡಲೆ ಪಲ್ಯ. ಇದು ಹೀರೆಕಾಯಿ ದಾಲ್. ಯಾಕಂದರೆ ಈಗೆಲ್ಲ ಸ್ವಲ್ಪ ಬಿಸಿಲಿರೋದ್ರಿಂದ ನುಗ್ಗೆಕಾಯಿ ಎಲ್ಲ ಹಾಕಿದರೆ ಹೊಟ್ಟೆ ನೋವು ಬಂದು ಆಮೇಲೆ ಏನಾದರೂ ಹೀಟಿಗೂ ಅದಕ್ಕೂ ಪ್ರಾಬ್ಲಮ್ ಆದರೆ ಅಂತ ಹೇಳಿ ಹೀರೆಕಾಯಿ ಹಾಕಿ ದಾಲ್ ಮಾಡಿಬಿಟ್ಟೆ.
ಎಕ್ಸಾಮ್ ಟೈಮು
ಓಕೆ, ಇದು ರೈಸ್. ಆ್ಯಂಡ್ ಇದು ಬಂದು ಸಬ್ಬಕ್ಕಿ ಪಾಯಸ. ಸಬ್ಬಕ್ಕಿ ಪಾಯಸ ಹಬೆಯಲ್ಲಿ ಬೇಯಿಸ್ಬಿಟ್ಟು ಮಾಡಿಕೊಂಡ್ರೆ ನಿಮಗೆ ಅದು ಸ್ಮ್ಯಾಶ್ ಆದಂಗೆ ಆಗಲ್ಲ. ನಾನು ನಾರ್ಮಲಿ ಇಡ್ಲಿ ದೋಸೆಗೆಲ್ಲ ಹಾಕ್ತೀನಿ ನೋಡಿ, ಅದೇ ಸಬ್ಬಕ್ಕಿನೇ ಬಳಸೋದು. ನಾನು ಇನ್ನೊಂದು ಯಾವುದೋ ಬರುತ್ತೆ ನೈಲಾನ್ ಲೈಲಾನ್ ಅನ್ನೋ ಸಬ್ಬಕ್ಕಿ ಅಂತ, ಅದನ್ನು ಬಳಸಲ್ಲ, ನಾನು ಇದನ್ನೇ ಬಳಸೋದು. ಓಕೆ, ಸಬ್ಬಕ್ಕಿ ಪಾಯಸ.
ಐಸ್ ಕ್ರೀಮ್ ಇದೆ ಊಟ
ಹ್ಞೂ, ಐಸ್ ಕ್ರೀಮು ಕೂಡ ಇದೆ ಇನ್ನು. ಆ್ಯಂಡ್ ಇದು ವೆಜಿಟೇಬಲ್ ಕರಿ.
ಪೂರಿ.
ಹಾಂ, ವೆಜಿಟೇಬಲ್ಸ್ ಎಲ್ಲ ಹಾಕಿ ಮಾಡಿರುವಂತಹ ಕರಿ ಪೂರಿ. ಇದು ಎಲ್ಲ ತಂಬಿಟ್ಟುಗಳು ಬೆಳಿಗ್ಗೆಯಿಂದ ಹೋಗ್ತಾ ಬರ್ತಾ ತಿಂತಾನೇ ಇದ್ದಾರೆ. ಈ ಲಾಡುನೇ ಬೇಗ ಖಾಲಿ ಮಾಡ್ತಾ ಇದ್ದಾರೆ.
ಇದು ಟೇಸ್ಟಿ ಆಗಿದೆ.
ಆ್ಯಂಡ್ ವಡೆ ಮಾಡಬೇಕೀಗ. ಫಸ್ಟು ಪೂರಿ ಎಲ್ಲ ಕರೆದ್ಬಿಟ್ಟು ಆಮೇಲೆ ವಡೆ ಮಾಡೋಣ ಅಂತ ಮಗಳು ಪೂರಿ ಉಂಡೆ ಹಾಕ್ತಿದ್ದಾಳೆ. ಆಯಿತು, ಇದಿಷ್ಟು ಅಡುಗೆಗಳು ಮುಗಿದಿದೆ. ಈಗ ಪೂರಿ ವಡೆ ಮಾಡಿಕೊಂಡು ಅಮ್ಮ ಮನೆಗೆ ಹೋಗಿ ಕೊಟ್ಟು ಬಂದು ಆಮೇಲೆ ನಾವು ಊಟ ಮಾಡೋಣ.
ಊಟ ಮಾಡೋಣ.
ಓಕೆ, ಟೈಮ್ ಬಂದು ಒಂದು ಐದು. ನಮ್ಮ ಫ್ರೆಂಡ್ ಒಬ್ಬರು ಕಾಲ್ ಮಾಡಿಬಿಟ್ಟು ಬರ್ತಾ ಇದ್ದಾರೆ, ಎಲ್ಲ ಕೇಳಿಬಿಟ್ಟು ಆಮೇಲೆ ನೆಕ್ಸ್ಟ್ ಏನು ಅಂತ ನೋಡೋದು. ನನಗೆ ಮನೆಗೆ ಯಾರನ್ನಾದ್ರೂ ಊಟಕ್ಕೆ ಕರೆದಿದ್ದೀನಿ ಅಥವಾ ಅಪ್ಪ ಅಮ್ಮನಿಗೆ ಏನಾದರೂ ಅಡುಗೆ ಊಟ ಕೊಡಬೇಕು ಅಂದರೆ ಬೇಗ ಬೇಗ ಆಗಬೇಕು ಅನ್ನೋದೊಂದು ತಲೆಯಲ್ಲಿರುತ್ತೆ. ಹಾಗಾಗಿ ಕೂತ್ಕೊಳ್ಳೋಕ್ಕಂತೂ ಹೋಗೋದೇ ಇಲ್ಲ.
ಏನು ಕೆಲಸ ಇದೆ ಎಲ್ಲ ಮಾಡಿಬಿಟ್ಟು ಆಮೇಲೆ ಬೇಕಾದ್ರೆ ಸ್ವಲ್ಪ ಕೂತ್ಕೊಂಡು ರೆಸ್ಟ್ ಮಾಡ್ಬೋದಾ ಅಥವಾ ನಿದ್ದೆ ಮಾಡ್ಬೋದಾ, ಏನು ಬೇಕಾದ್ರೂ ಮಾಡ್ಬೋದು. ಆದರೆ ಮೊದಲು ಕೆಲಸ ಮಾಡೋಣ ಅಂತ ಹೇಳಿ ಕೆಲಸ ಶುರು ಮಾಡಿದ್ದು. ಇನ್ನೊಂದೇನಪ್ಪ ಅಂದರೆ ನನಗೆ ನನ್ನ ಮಗಳು ತುಂಬ ಹೆಲ್ಪ್ ಮಾಡೋದ್ರಿಂದ ಎಷ್ಟೇ ಅಡುಗೆ ಮಾಡಿದರೂ ನನಗೆ ಅದು ಕಷ್ಟ ಅಂತ ಅನಿಸೋದಿಲ್ಲ. ಯಾಕೆಂದರೆ ನನ್ನ ಮಗ ಆಗ್ಬೋದು, ಮನೆಯವರು, ಮಗಳು ಎಲ್ಲರದು ಹೆಲ್ಪಿಂಗ್ ಇರೋದ್ರಿಂದ ಇಷ್ಟೆಲ್ಲ ಅಡುಗೆ ಮಾಡಿದರೂ ಕೂಡ ನನಗೇನು ಹಿಂಸೆ ಅನಿಸಿಲ್ಲ, ರಿಸ್ಕ್ ಆಗಿಲ್ಲ, ಏನೂ ಇಲ್ಲ. ಫೈನಲಿ ಈಗ ಮಗಳು ಒಂದು ಕಡೆ ಪೂರಿಗೆ ರೆಡಿ ಮಾಡ್ಕೊತಾ ಇದ್ಲು. ನಾನೆಲ್ಲ ಹಿಟ್ಟೆಲ್ಲ ಮಿಕ್ಸ್ ಮಾಡಿಟ್ಟಿದ್ದೆ. ಅದಕ್ಕೆ ಚೈತು ಹೇಳ್ತಿದ್ಲು, ಅಮ್ಮ ನೀವು ವಡೆ ಹಾಕೊಳ್ಳೋಷ್ಟು ನಾನು ಪೂರಿ ಎಲ್ಲನೂ ಕೂಡ ಪ್ರೆಸ್ ಮಾಡಿ ಇಟ್ಬಿಟ್ಟಿರ್ತೀನಿ ಅಂತ. ಇನ್ನೊಂದು ಪ್ರೆಸ್ಸಿಂಗ್ ಮಿಷಿನ್ ಇರೋದ್ರಿಂದ ಮಕ್ಳಿಗೂ ಏನೋ ಕಷ್ಟ ಅನಿಸೋದಿಲ್ಲ, ಜಸ್ಟ್ ಪ್ರೆಸ್ ಮಾಡಿ ಮಾಡಿ ಇಡೋದಷ್ಟೇ ಇರುತ್ತೆ. ಹಾಗಾಗಿ ಚೈತುನೇ ಇಲ್ಲಿ ಉಂಡೆ ಹಾಕ್ಕೊಂಡು ಪ್ರೆಸ್ ಮಾಡ್ಕೊತಾ ಇದ್ಲು. ಇನ್ನೊಂದು ಕಡೆ ನಾನು ವಡೆ ಮಾಡ್ಕೊತಾ ಇದ್ದೆ. ಏಕೆಂದರೆ ಅಪ್ಪ ಮನೆಗೆ ಹೋಗೋದಿತ್ತು, ಅಮ್ಮ ಮನೆಗೆ ಹೋಗಿ ಕೂಡ ಊಟ ಕೊಟ್ಟು ಬರಬೇಕಿತ್ತಲ್ಲ, ಹಾಗಾಗಿ ಬೇಗ ಬೇಗ ಮಾಡ್ತಾಯಿದ್ದೆ.
ನಾವು ಬರೋದಕ್ಕೂ ನಮ್ಮಪ್ಪ ಬರೋದಕ್ಕೂ ಒಂದೇ ಆಯಿತು. ಬಟ್ ಟೈಮ್ ಇಲ್ಲ, ಜಾಸ್ತಿ ಕೊಟ್ಟೋಗ್ಬೇಕು.
ಎಲ್ಲ
ನಾವಿನ್ನೂ ಊಟ ಮಾಡಿಲ್ಲ, ಇರೋದಕ್ಕೆಲ್ಲ ಆಗೋದಿಲ್ಲಪ್ಪ.
ಮೊಮ್ಮಗಳ ಕೈ ಹಿಡ್ಕೋಕಾಗಲ್ಲ, ನಾ ಹಿಡ್ಕೋಯ್ತಿರ್ಲಿವಾ?
ಏನಾಗತ್ತೆ ಇಷ್ಟು ಇಟ್ಕೊಂಡು ಹೋಗಿಲ್ಲ ಅಂದರೆ ಬನ್ನಿ.
ಹಾಂ, ಆಯ್ತು ಊಟ.
ಬಿಡು ಅಮ್ಮನಿಗೂ ನಿನ್ಗುವೆ.
ಹಾಯ್ ಅಮ್ಮ, ಬಾಳೆಲೆ ಊಟ
ಏನವ?
ಹಾಂ,
ಮಾಡ್ರಮ್ಮ ಇಬ್ರು,
ಓ
ಆಯ್ತು, ಬರ್ತೀನಿ ಬರ್ತೀನಿ ಅಣ್ಣ, ಬರ್ತೀನಿ ಬರ್ತೀವಿ.
ಆಯ್ತಾ?
ಏನವ?
ಬಾಳೆಲೆ ಊಟ ಮಾಡಿ ಗಂಡ ಹೆಂಡ್ತಿ ಇಬ್ರು,
ಹ್ಞೂ ಕಣವ.
ಆಯ್ತಾ?
ಪಲ್ಯ ಅದು ಎಣ್ಣೆ ಸ್ವಲ್ಪ.
ಹಾಂ,
ಅಯ್ಯೋ ಮಕ್ಳು ಕಟ್ಕೊಂಡು ತಾಯಿ ನೀನು
ಹೌದಾ? ನಾ
ನಾನು ಅಮ್ಮ ಇಬ್ರೇ ಬಂದಿದ್ದು.
ನಿನಗಿಲ್ಲ, ನನ್ನ ಮಕ್ಕಳು ನನ್ನ ಮೇಲೆ ಅಭಿಮಾನ ತೋರ್ತವೆ.
ಹ್ಞೂ ನಿಧಾನ ಎಲ್ಲ ತೆಗೆದು ತೆಗೆದು ಜೋಡಿಸಿ.
ನಿಜ ಅದಂತೂ ಕರೆಕ್ಟ್. ಏನ್ ಮಾಡೋದಪ್ಪ ನೀನ್ ಕಂಡ್ರೆ
ಹಾ ಬಂದೆ.
ನಿನ್ ಮೊಮ್ಮಗಳಮ್ಮ ಪೂರಿ ಹೊತ್ತಿರೋದು, ನಾನಲ್ಲ. ದಯವಿಟ್ಟು ಪೂರಿ ನೋಡಿ ನಗ್ಬೇಡ.
ನಾನೇ ನಗಲ್ಲ ಅವ ಸದ್ಯಕ್ಕೆ.
ಅದೇ ನಮ್ಮ ನನ್ನ ಮೊಮ್ಮಗಳು ಕಲ್ ಮಾಡಿಲ್ಲ ತಿಂತೀನಿ ನಾನು.
ಯಾಕೆ ಹೇಳು? ಇಟ್ಟಿಟ್ಟೆ ಆಗ್ಲಾವೆ ಪೂರಿನ.
ಹಾ
ನಾನೇನಂತೀನಿ ಹೇಳು, ಅದು ಇಷ್ಟು ಕಲಿತೀನಿ ಏನೋ ಅದು ಮಾಡ್ತದಲ್ಲ, ಅದಕ್ಕೆ ಖುಷಿ ಪಡ್ಬೇಕು ನಾವು.
ಹಾ,
ಆ ಸದ್ಯಕ್ಕೆ
ಹ್ಞೂ ಈಗ
ನಮ್ಮ ಮೊಮ್ಮಗಳು ಅವ್ ಹೆಂಗಾರ ಮಾಡಿಲ್ಲ.
ಆ ಅಲ್ಲ, ಆ ವಯಸ್ಸಿನಲ್ಲಿ ನೀನು ಹಿಂಗ ಅನ್ನಕ್ಕೆ ಬರ್ತಿರ್ಲಿಲ್ವೇನೋ ನನ್
ಅವಳೇನು
ಹಾ,
ಮಗ.
ಕೈಯೆಲ್ಲ ಒತ್ತಿರೋದು, ಇದು ಮಾಡಿರೋದು ಪ್ರೆಸ್ಸಿಂಗಲ್ಲಿ ಇಟ್ಟಿಟ್ಟೆ ಅಪ್ಪ ಉಂಡೆ ಇಟ್ಟಿಟ್ಟೆ ಉಂಡೆ ಹಾಕಿರೋದು.
ಡ್ರೆಸ್ಸಿಂಗ್ ಆಗ್ಲಿ ಹೇಳು, ಸದ್ಯಕ್ಕೆ ನನ್ ಮಗ ಮಾಡ್ತೀನಿ ಅಂತ ಅಷ್ಟ್ ಮಾಡ್ತದಲ್ಲ ಸಪೋರ್ಟ, ಅದಕ್ಕೆ ಖುಷಿ ಪಡು.
ಹ್ಞೂ ತುಂಬಾ.
ಅಮ್ಮನಿಗಂತೂ ಭಾಳ ಖುಷಿಯಾಗುತ್ತೆ ಮೊಮ್ಮಗಳು ಏನಾದರೂ ಮಾಡಿದ್ದಾಳೆ ಅಂತಂದರೆ. ಅಪ್ಪನೂ ಅಷ್ಟೇ ತುಂಬ ಖುಷಿ ಪಡ್ತಾರೆ. ಇದೇನಪ್ಪ ಅಂದರೆ ಚೈತು ಸ್ವಲ್ಪ ಪೂರಿನ ಚಿಕ್ಕದಾಗಿ ಪ್ರ ಉಂಡೆ ಮಾಡಿ ಚಿಕ್ಕದಾಗಿ ಆಗೋಗ್ಬಿಟ್ಟು, ಅದು ಪೂರಿ ಸೈಜು ಈ ಕಾಯಿನ್ ಪರೋಟ ಅಂತ ಹೇಳಿ ಬರುತ್ತಲ್ವ, ಅದೇ ಥರ ಇದು ಕಾಯಿನ್ ಪೂರಿ ಅನ್ನೋ ಥರ ಇಷ್ಟಿಷ್ಟೇ ಅಗಲ ಇತ್ತು. ಬಟ್ ಅಮ್ಮ ಅದೇ ಹೇಳ್ತಿದ್ರು, ನನ್ನ ಮೊಮ್ಮಗಳು ಏನೇ ಮಾಡಿದರೂ ನಮಗೆ ಖುಷಿನೇ ಅಂತ. ಅಪ್ಪನೂ ಅಷ್ಟೇ. ಬಟ್ ಏನಂದರೆ ನಮ್ಮ ಮನೇಲಿ ನಮ್ಮ ಅಪ್ಪ ಅಮ್ಮ ಹೇಗೆ ಇದ್ದರು ಏನೇ ಇದ್ದರೂ ಚೆನ್ನಾಗಿಲ್ಲ ಅಂತ ನಮ್ಮಪ್ಪ ಒಂದು ಪಕ್ಷ ಹೇಳ್ಬೋದು. ಬಟ್ ಅಮ್ಮ ಮಾತ್ರ ಯಾವತ್ತೂ ಚೆನ್ನಾಗಿಲ್ಲ ಅಂತ ಹೇಳಲ್ಲ. ಉಪ್ಪು ಖಾರ ಜಾಸ್ತಿ ಆಗಿದ್ದರೂ ಚೆನ್ನಾಗಿದೆ ಅಂತಲೇ ಹೇಳ್ತಿಂತಾರೆ.
ಲಾಡಿದಂಗಿದೆ, ನೀನು ಗುಂಬತ್ತಿ ಹಿಂಗೆ ಹಾಕೊಂಡು
ಬರ್ತೀವಿ ಮಾ, ಬಾಯ್.
ಅವ ನಿಧಾನಕ್ಕೆ ಹೋಗ
ಚೆನ್ನಾಯ್ತಾ ಒಟ್ಟಿನಲ್ಲಿ?
ಬರೋಗದೆ ಕಣ್ತಾಯಿ.
ಚೆನ್ನಾಯ್ತಾ?
ಮೊಮ್ಮಗಳೇ,
ಹಾ
ಬೇಸನ್ ಲಾಡು,
ಸತ್ಯ.
ಹ್ಞೂ
ಹೋಗ್ ಬರ್ತೀನಿ ತಾತ.
ನಂದಿನಿದು ಬೇಸನ್ ಲಾಡು ಬರುತ್ತೆ ನೋಡು, ಸೇಮ್ ಹಿಂಗೆ ಇರೋದದು. ಅದು ತುಪ್ಪ
ಹ್ಞೂ
ನಾನ್ ಬೆ
ಹಾಕವ್ರೆ, ಹೊಸಿ ಜಾಸ್ತಿ ತುಪ್ಪ ಹಾಕ್ಬಿಡ್ತಾರ ಅವ್ರು ಅಷ್ಟೇ.
ಮೊನ್ನೆ ರಾತ್ರಿ ಅಮ್ಮ ಮಾಡ್ದಾಗಲೇ ಹೇಳ್ದೆ, ಅಮ್ಮ ಬೇಸನ್ ಲಡ್ಡು ತರ ಕಾಣ್ತಿದೆ ನಂದಿನಿ ಬೇಸನ್ ಲಡ್ಡು ತರ.
ಸೂಪರ್ ಆಗದ ಕಣ್ಲಿಪ್ಪ ಈ
ಬರ್ಲಪ್ಪ, bye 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 bye.
ಆಯ್ತು, ನಿಧಾನಕ್ಕೆ
Time ಆಗೋಯ್ತು, ಬಾಯ್ ಬಾಯ್.
ಕಡ್ಡಿ
ನಿಧಾನಕ್ಕೆ
ಬರೋಣ, ಬಾಯ್ ಬಾಯ್.
ಅಲ್ಲ, ಹಾಲ್ ಹಾಲ್ಗೆ ಹಾಕೊಂಡು ಕುಡಿಬೋದು, ಉಂಡೆ
ಹ್ಞೂ ಬಾಯ್.
ಅದು ಗೇಟು.
ಅಮ್ಮ ಮನೆಗೆ ಹೋದರೆ ನನಗೆ ವಾಪಸ್ ಬರೋದಕ್ಕೆ ಆಗೋದಿಲ್ಲ, ಯಾಕಂದರೆ ಅಷ್ಟು ಅಮ್ಮ ಮಾತಾಡ್ಕೊಂಡು ಕೂತ್ಕೊಂಡ್ಬಿಡ್ತಾರೆ, ಟೈಮ್ ಆಗೇ ಹೋಗುತ್ತೆ. ಹಾಗಾಗಿ ತುಂಬ ಹೊತ್ತು ಕೂರಕ್ಕೆ ಹೋಗಿಲ್ಲ, ಮಾತಾಡೋಕ್ಕೆ ಹೋಗಿಲ್ಲ. ಜಸ್ಟ್ ಊಟ ಕೊಟ್ಬಿಟ್ಟು ನಾನು ಮನೆಗೆ ವಾಪಸ್ ಬಂದೆ. ಇನ್ನೂ ಅಮ್ಮ ಮಾತಾಡ್ತಾಯಿದ್ರು, ಬಟ್ ಇಲ್ಲಿ ಮನೆಯವ್ರಿಗೂ ಊಟ ಕೊಡಬೇಕಾಗಿತ್ತು, ಜೊತೆಗೆ ಫ್ರೆಂಡ್ ಬೇರೆ ಬರ್ತೀನಿ ಅಂತ ಹೇಳಿದ್ರಲ್ವ, ಹಾಗಾಗಿ ಬೇಗ ಬರಬೇಕಿತ್ತು. ಅವ್ರಿಗೆ ಕೊಟ್ಬಿಟ್ಟು ನಾನು ಇಲ್ಲಿ ಬಂದು ಇವಾಗ ಮಕ್ಕಳಿಗೆಲ್ಲರಿಗೂ ಕೂಡ ಇಲ್ಲಿ ಊಟಕ್ಕೆ ಕೊಡೋಣ. ಇನ್ನು ಯಾಕೋ ನನ್ನ ಫ್ರೆಂಡ್ ಬರೋದು ಲೇಟ್ ಆಯಿತು ಅನಿಸುತ್ತೆ, ಯಾಕೋ ಅವ್ರು ಇನ್ನೂ ಬರಲಿಲ್ಲ. ಫೋನ್ ಮಾಡಿದೆ ಬರ್ತಾಯಿದ್ವಿ ಅಂತ ಹೇಳಿದರು. ಅಷ್ಟರಲ್ಲಿ ಓಕೆ ಇವರಾದರೂ ಊಟ ಮಾಡ್ಕೊಂಡಿರಲಿ, ಅವ್ರು ಬಂದಮೇಲೆ ನಾವು ಊಟ ಮಾಡಿದ್ರಾಯಿತು ಅಂತ ಅಂದ್ಕೊಂಡು ಇವರಿಗೆಲ್ಲ ಬಾಳೆ ಎಲೆ ಹಾಕ್ತಾಯಿದ್ದೆ. ಬಟ್ ನಮ್ಮ ಚಿಂಟು ಒಂದೇ ಹಠ, ಅವನಿಗೆ ದೊಡ್ಡ ಎಲೆ ಬೇಕು ಅಂತ. ಮತ್ತು ಇನ್ನೊಂದೇನೆಂದರೆ ಅವನಿಗೆ ಬಾಳೆ ಎಲೆಯಲ್ಲಿ ಊಟ ಮಾಡೋದಂದರೆ ತುಂಬ ಇಷ್ಟಪಡ್ತಾನೆ. ಹಾಗಾಗಿ ಆಲ್ಮೋಸ್ಟ್ ಆಮೇಲೆ ಹಬ್ಬದಲ್ಲೆಲ್ಲ ಬಾಳೆ ಎಲೆಯಲ್ಲಿ ಊಟ ಮಾಡೋದಕ್ಕೆ ಇಷ್ಟಪಡ್ತೀವಿ. ಫೈನಲಿ ಊಟ ಕೂತ್ವಿ, ಅಷ್ಟರಲ್ಲಿ ನನ್ನ ಫ್ರೆಂಡ್ ಕೂಡ ಬಂದರು. ಅವ್ರ ಜೊತೆ ಮಾತಾಡಿ ಆಮೇಲೆ ಊಟ ಮಾಡೋಣ ಅಂಥೇಳಿ ಎಲ್ಲ ಹಾಗೆ ಕೂತ್ಕೊಂಡ್ವಿ.
ಫ್ರೆಂಡ್ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಗೊತ್ತಿಲ್ಲ ಪುಟ್ಟಿ.
ಓಕೆ ಫ್ರೆಂಡ್ಸ್, ನಾನು ಆಲ್ರೆಡಿ ಹೇಳಿದ್ದೆ ನನ್ನ ಫ್ರೆಂಡ್ ಒಬ್ರು ಬರ್ತಾರೆ ಇವತ್ತು ಹಬ್ಬಕ್ಕೆ ಊಟಕ್ಕೆ ಕರೆದಿದ್ದೀನಿ ಅವ್ರನ್ನ ಅಂತ. ಅಂತೂ ಇಂತೂ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಾಯಿತು. ಬರೋದಿಲ್ಲ, ಸಂಕೋಚ, ಈಗಲೂ ತೋರಿಸ್ಬೇಡಿ ತೋರಿಸ್ಬೇಡಿ ಅಂತಾನೆ ಹೇಳ್ತಾ ಇದ್ರು. ಇವ್ರು ನನ್ನ ಫ್ರೆಂಡ್ ಶಿಲ್ಪಾ ಅಂತ ಹೇಳಿ. ಆಲ್ಮೋಸ್ಟ್ ಎಸ್ ಎಸ್ ಅನ್ನೋರೇ ಜಾಸ್ತಿ ನನಗೆ ಫ್ರೆಂಡ್ ಆಗೋದು ಬೇಗ, ಅದೇನಂತ ಗೊತ್ತಿಲ್ಲ.
ಹೌದು,
ಯಾವ ಅಕ್ಷರದವರು ನಂಗೆ ಅಷ್ಟು ಬೇಗ ಫ್ರೆಂಡ್ ಆಗಲ್ಲ. ಎಸ್ ಅನ್ನೋರು ಮಾತ್ರ ಬೇಗನೆ ಅಟ್ಯಾಚ್ಮೆಂಟು, ಅದೇನಂತ ಗೊತ್ತಿಲ್ಲ.
ಒಂದೇ ಇದಲ್ವಾ ಕನೆಕ್ಷನ್ ಜಾಸ್ತಿ
ಹಂಗಾಗಿ ಸುಮಾರು ಫೋನಲ್ಲಿ ಮಾತಾಡೋಕೆ ಶುರು ಮಾಡಿದ್ರೆ ಒನ್ ಅನ್ ಅವರ್ ಆದರೂ ಮಾತಾಡ್ತಾ ಇರ್ತೀವಿ. ಅದು ಎಷ್ಟು ಮಾತಾಡ್ತೀವೋ ಏನು ಮಾತಾಡ್ತೀವೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಮಾತು ಹೋಗ್ತಾ ಇರುತ್ತೆ. ಟಾಪಿಕ್ ಯಾವುದೋ ತೊಗೊಂಡಿರ್ತೀವಿ, ಬಟ್ ಅದು ಒಂದು
ತಗೊಂಡಿರ್ತೀವಿ, ಏನೋ ಒಂದು ಶೇರ್ ಮಾಡ್ತಿರ್ತೀವಿ ಕಷ್ಟ ಸುಖ.
ಒಂದಕ್ಕೊಂದು ಬೇರೆ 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 ಹೋಗಿ ಸುಮಾರು ಒನ್ ಅವರ್ ಆದರೂ ಮಾತಾಡೋದು. ಇವ್ರು ಬೇರೆ ಟಿ ವಿ ಸೌಂಡ್ ಹೆವಿ ಕೊಟ್ಟಿದ್ದಾರೆ. ಅದೆಲ್ಲ ಅದೇ ನಾವು ಮಾತಾಡ್ಬೇಕಾದ್ರೆ ಟಿ ವಿ ಸೌಂಡ್ ಬಂದರೆ ಯೂಟ್ಯೂಬಲ್ಲಿ ಆಮೇಲೆ ಅದು ಒಂದು ತಲೆನೋವು ಬರುತ್ತೆ ನಮಗೆ, ಕಾಪಿರೈಟ್ ಕ್ಲೈಮ್ ಹಾಕ್ಬಿಡ್ತಾರೆ. ಅದು ಮ್ಯೂಸಿಕ್ ಕೇಳ್ಸಂಗಿಲ್ಲ, ಇವೆಲ್ಲ ಬರೋಂಗಿಲ್ಲ. ಆಯಿತು, ಎಲ್ಲಾರ್ದು ಊಟ ಮಾಡಿದ್ವಿ. ಬಟ್ ಇವರೆಲ್ಲ ಸ್ವಲ್ಪ ಸ್ವಲ್ಪನೇ ತಿಂದಿದ್ದು. ನಾನು ಇಷ್ಟು ಮಾಡಿದ್ರು ಅವ್ರು ಇಷ್ಟೇ ತಿಂದಿದ್ದು. ಇಷ್ಟ ಆಗಿಲ್ಲ ಅನ್ಕೊಳ್ತೀನಿ ನಾನು ಮಾಡಿದ್ದು.
ನೋಡಪ್ಪ, ಇನ್ನು ಎಷ್ಟು ಊಟ ತಿನ್ಬೇಕು ನಿಮ್ಮ ಅಮ್ಮನಿಗೆ?
ಅಲ್ಲ, ನಾನು ಮಾಡಿದ್ದು ಇಷ್ಟ ಆಗಿಲ್ಲ ಅನ್ಕೊಳ್ತೀನಿ.
ಇಲ್ಲ, ತುಂಬ ಚೆನ್ನಾಗಿ ಮಾಡಿದೆ ಅಡುಗೆ, ತುಂಬ ಚೆನ್ನಾಗಿ ಮಾಡ್ತೀರಾ ನೀವು, ತುಂಬ ಚೆನ್ನಾಗಿ ಮಾಡಿದ್ರಿ, ಎಲ್ಲ ಇಷ್ಟ ಆಯಿತು. ಸಾಕು ಸುಷ್ಮಾ, ನೋಡಿ ಎಷ್ಟು ದಪ್ಪ ಇದ್ದೀನಿ. ನನ್ನ ಪ್ರಾಬ್ಲಮ್ ನಿಮ್ಗೆ ಹೇಳಿದ್ದೀನಿ ನಾನು.
ನಾನು ದಪ್ಪನೇ ಇದ್ದೀನಿ ನೋಡಿ, ನಾನು
ಅಲ್ಲ, ನೀವು ನನ್ನ ಪ್ರಾಬ್ಲಮ್ ನಿಮ್ಗೆ ಹೇಳಿದ್ದೀರಿ. ನಾವು ಅಷ್ಟು ತಿನ್ನಂಗೆ ಇಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಡಾಕ್ಟ್ರ್ ಹೇಳ್ತಾರೆ ವೆಯ್ಟ್ ಲಾಸ್ ಮಾಡಿ, ವೆಯ್ಟ್ ಲಾಸ್ ಮಾಡಿ, ರೈಸ್ ತಿನ್ನಬೇಡಿ, ರೆಡ್ ರೈಸ್ ತಿನ್ನಿ, ಚಪಾತಿ ರೊಟ್ಟಿ.
ನಂದು ಹಾಗೆ. ನಾನು ನೀವು ತಿಂತೀರೋ ಇಲ್ಲ ಅಂತ ಮಾಡಲಿಲ್ಲ ರೆಡ್ ರೈಸ್. ನಾನು ನೋಡ್ಬಿಟ್ಟೆ ಕಲರ್ ಹೆಂಗ್ ಅನ್ಕೊಳ್ತೀರೋ ಫುಲ್ಲು ಅಂದ್ಬಿಟ್ಟು ನಿಮ್ಗೋಸ್ಕರ ಅಂತ ಹೇಳಿ ಮಾಡಿದ್ದು ನಾನು ವೈಟ್ ರೈಸ್.
ಇಲ್ಲ, ನಮ್ಮನೇಲಿ ಅದೇ ಯೂಸ್ ಮಾಡೋದು ಸುಷ್ಮಾ, ನಾವು ಅದೇ ಯೂಸ್ ಮಾಡೋದು. ಅಂದರೆ ನಮ್ಗೆ ಒಂದೊಂದ್ಸಲ ಅಕ್ಕಿ ಅಷ್ಟು
ನಮ್ದು ತಂಬಿಟ್ಟು ಅದಕ್ಕೆ ಈ ಕಲರ್ ಇರೋದು, ರೆಡ್ ಕಲರ್ ಅಕ್ಕಿ ಇದೆ ಅಲ್ಲ, ಅಕ್ಕಿ ನಮ್ದು
ಅದೇ ಅಂದ್ಕೊಂಡೆ ನಾನು ಫಸ್ಟ್ ಅದು ದೇವ್ರ ಹತ್ರ ನೋಡಿದೆ ನಾನು ಅಂದ್ಕೊಂಡೆ.
ಅಕ್ಕಿ ಕೆಂಪಕ್ಕಿ ಅಲ್ಲ, ತಂಬಿಟ್ಟು ಇದೇ ಕಲರ್ ಬರೋದು, ಬೆಳ್ಳಗ್ ಬರೋದಿಲ್ಲ ನಮ್ದು, ಇದೇ ಕಲರೇ ಬರುತ್ತೆ.
ನನ್ನ ಮಕ್ಳು ತಿನ್ನಲ್ಲ ರೆಡ್ ರೈಸ್. ನೀವು ಮಕ್ಳಿಗೆಲ್ಲ ತಿನ್ನಿಸ್ತೀರಾ?
ಹ್ಮ್ ಅದಕ್ಕೆ ನಾನು ಮಾಡಿಲ್ಲ, ಮಕ್ಕಳೆಲ್ಲ ತಿಂತಾರೆ. ನಮ್ಮ ಮನೇಲಿ ಉಸ್ರು ಬಿಡಲ್ಲ ಊಟದ ವಿಚಾರದಲ್ಲಿ.
ಮಕ್ಳು ತಿನ್ನಲ್ಲ. ನಮ್ಮ ಮನೇಲಿ ಡೈಲಿ ಅಡುಗೆಯಲ್ಲಿ ಎರಡು ಥರ ರೈಸ್ ಮಾಡಬೇಕು. ಪುಟಾಣಿ ಕುಕ್ಕರಲ್ಲಿ ನನಗೆ ನಮ್ಮ ಯಜಮಾನ್ರಿಗೆ ರೆಡ್ ರೈಸ್ ಮಾಡ್ಕೊತೀನಿ, ಇನ್ನೊಂದು ಪುಟಾಣಿ ಕುಕ್ಕರಲ್ಲಿ ನಮ್ಮ ಮನೆಗೆ ವೈಟ್ ರೈಸ್ ಮಾಡ್ತೀನಿ.
ಹ್ಮ್ ನಮ್ಮ ಮನೇಲಿ ಎಲ್ಲ
ಈ ಥರ. ಇವರು ನನ್ನ ಫ್ರೆಂಡ್ ಶಿಲ್ಪಾ ಅಂತ ಹೇಳಿ, ಇವರಿರೋದು ಗಿರಿನಗರದಲ್ಲಿ. ಅಲ್ಲಿಂದ ಬಂದಿದ್ದರು. ಅವರ ಚಿಕ್ಕ ಮಗ ಮತ್ತು ಅವರು ಇಬ್ಬರು ಕೂಡ, ಅವ್ರ ಮಗನೂ ಕೂಡ ಸ್ವಲ್ಪ ಸಂಕೋಚ ಸ್ವಭಾವ, ಹಂಗಾಗಿ ವಿಡಿಯೋ ಮುಂದೆ ಎಲ್ಲ ಬರೋದಿಲ್ಲ. ಇವರು ಕೂಡ ಅಷ್ಟೇ ಸಂಕೋಚ ಪಡ್ತಾಯಿದ್ರು. ಫೈನಲಿ ನಾವು ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಊಟ ಮಾಡಿದ್ದು ಕೂಡ ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ಅವ್ರ ಜೊತೆ ಅಷ್ಟು ಮಾತಾಡ್ಕೊಂಡು ಕೂತ್ಕೊಂಡ್ವಿ. ಆನಂತರ ನಾನು ಇದೊಂದು ಕ್ಲಿಪ್ಪಿಂಗ್ ಇರಲಿ ಅಂತ ಹೇಳಿ ನಾನು ತಟ್ಟೆಯಲ್ಲೇ ಹಾಕಿದ್ದೆ, ನಾನು ಒಂದು ಫೋಟೋ ತೊಗೊಂಡೆ. ಬಾಳೆ ಎಲೆ ಮೇಲೆ ಮಾತ್ರ ಸೂಪರಾಗಿತ್ತು ಊಟ ಎಲ್ಲನೂ ಕೂಡ, ಐಟಮು ಕೂಡ ತುಂಬಾ ಚೆನ್ನಾಗಾಗಿತ್ತು, ರುಚಿಯಾಗಿತ್ತು. ಆನಂತರ ಟೈಮ್ ಹೇಗೋಯ್ತು ಅಂತ ಗೊತ್ತಿಲ್ಲ. ಆಮೇಲೆ ನಮ್ಮ ಫ್ರೆಂಡವರು ಕೂಡ ಅವರು ಹೋದರು. ಆಮೇಲೆ ಇದು ಸಂಜೆ ಅಪ್ಪ ಮಗ ಇಬ್ಬರು ಕೂಡ ಪೂಜೆ ಮಾಡ್ತಾಯಿದ್ರು. ನಾನು ಇಲ್ಲಿ ಟಿ ವಿ ನೋಡ್ತಾ ಗುರೂಜಿ ಅವ್ರದ್ದು ಪ್ರೋಗ್ರಾಮ್ಸ್ ನಡೀತಾ ಇತ್ತಲ್ವ, ಅದನ್ನು ನೋಡ್ತಾ ನಾನು ಕೂತಿದ್ದೆ. ಮಗಳು ಸ್ವಲ್ಪ ಓದೋದು ಏನೋ ಮಾಡ್ಕೊತಾಯಿದ್ರು.
ಓಕೆ ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಒಂಬತ್ತು ಹತ್ತಾಯಿತು. ಅಪ್ಪ ಮಗನೇ ಸೇರಿಕೊಂಡೆಲ್ಲ ಪೂಜೆ ಮಾಡಿದರು. ಮಗಳು ಅಪ್ಪ ಮಗ ಎಲ್ಲ ಪೂಜೆ ಮಾಡಿ.
ನಾವಿವಾಗ ಜಾಗರಣೆ ಕೊಡ್ತಾ ಇದ್ದೀವಿ.
ಯಾರು ಒಳ್ಳೆ ಎಲ್ಲಿ ಕೂರ್ತಾ ಇದ್ದೀರಾ?
ನಾನಪ್ಪ.
ಮಧ್ಯ ರೋಡಲ್ಲ ಅಥವಾ
ಇಲ್ಲ ಅಲ್ಲ, ಅದನ್ನ ನೋಡ್ತಾ ಇರ್ತೀವಲ್ಲ ನಾವು, ಕುತ್ಕೊಂಡು ನೋಡ್ತಾ ಇರ್ತೀವಿ.
ಈಶಾ ಫೌಂಡೇಶನ್ದು
ಹಾ.
ಏನೋ ಮಾಡ್ಕೊಳ್ರಪ್ಪ. ಅಪ್ಪ ಮಗ ಇಬ್ಬರು ಮಧ್ಯಾಹ್ನ ಚೆನ್ನಾಗಿ ನಿದ್ದೆ ಹೊಡೆದವ್ರೆ. ಉಪವಾಸ ಮಾಡಿ ಜಾಗರಣೆ ಮಾಡೋದು ನೋಡಿದ್ದೀವಿ, ಇವ್ರು ಚೆನ್ನಾಗಿ ತಿಂದು ನಿದ್ದೆ ಮಾಡಿ ಜಾಗರಣೆ ಮಾಡ್ತಾರಂತೆ. ಏನೋ ಮಾಡ್ಕೊಳ್ಳಿ. ಫೈನಲಿ ಆಗಿದೆ ಪೂಜೆ ಎಲ್ಲ. ಒಂದು ಕಡೆ ಮಗಳು ಒಂದು ಕಡೆ ಮಗ, ಇಬ್ಬರು ನಿಜ ಏನು ಮಾಡ್ತಿದ್ದಾರೆ ಅಂತಲೇ ಗೊತ್ತಿಲ್ಲ. ಏನು ಮಾಡ್ತಿದ್ಯಮ್ಮ?
ನಾಳೆ ಸೆಲ್ಫ್ ಕೊರಿಯೋಗ್ರಾಫ್ ಮಾಡ್ಕೊಂಡು ಡ್ಯಾನ್ಸ್ ಕೊರಿಯೋಗ್ರಾಫ್ ಮಾಡ್ಬೇಕಿತ್ತಾ, ಅದಕ್ಕೆ ನೋಡ್ತಾ ಇದ್ದೀನಿ.
ಹಾಂ, ಏನೋ ಮಾಡ್ಕೊಳ್ಳಿ. ಓಕೆ, ಏನು ನಮ್ಮ ಬೆಡ್ ಮೇಲೆ ಟವಲ್ಗಳು ನೋಡಿ ಹೆಂಗೆ ಬಿದ್ದಿದ್ದಾವೆ. ಯಾವಾಗಪ್ಪ ಈ ಪಾತ್ರೆಗಳು ತೊಳೆದು ಕ್ಲೀನ್ ಮಾಡಿ ಇಡೋದು ಅನಿಸುತ್ತೆ. ಇಷ್ಟು ಪಾತ್ರೆಗಳು ಇದೆ. ನಮ್ಮ ಸ್ಲ್ಯಾಬ್ ಕಂಪ್ಲೀಟ್ ಪಾತ್ರೆಗಳಲ್ಲಿ ಮುಚ್ಚೋಗಿದೆ, ಅಷ್ಟು ಪಾತ್ರೆಗಳು ಇರೋದು. ಬಂದಮೇಲೆ ಅವ್ರ ಜೊತೆ ಮಾತುಕತೆ ಅನ್ನಂಗೆ ಆಯಿತು. ಫುಲ್ ಮಾತು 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 ಅನ್ನೋ ಥರನೇ ಆಯಿತು. ಮಾತಾಡಿದ್ವಿ. ಜೊತೆಗೆ ಅಮ್ಮ ಮನೆಗೆ ಹೋಗಿದ್ವಿ. ಅಮ್ಮನ ಮನೆಗೆ ಹೋಗಿ ಅಮ್ಮ ಹತ್ರ ಎಲ್ಲ ಮಾತಾಡಿಕೊಂಡು ಆ ನಂತರ ಅವರು ಹೋಗಿದ್ದೆ ಐದು ಗಂಟೆ ಆಯಿತು. ಫೈವ್ ಓ ಕ್ಲಾಕಿಗೆ ಹೋದರು. ಖುಷಿ ಆಯಿತು. ಯಾವಾಗಲೂ ಬರೀ ಫೋನ್ ಕಾಲ್ಸ್ ಎಲ್ಲ ಇರ್ತೀವಿ, ಭೇಟಿಯಾಗೋದಂತೂ ಇಲ್ಲವೇ ಇಲ್ಲ. ಹಾಗಾಗಿ ಇವತ್ತು ಭೇಟಿಯಾಗಿದ್ದು ಖುಷಿ. ಫೈನಲಿ ಅವ್ರು ಒಂದು ಫೈವ್ ಓ ಕ್ಲಾಕಿಗೆ ಹೋದರು. ಊಟ ಎಲ್ಲ ಮಾಡ್ಕೊಂಡು ಹೋದರು. ಚೆನ್ನಾಗಿದೆ ಅಂತ ಹೇಳಿದರು. ಮಕ್ಕಳು ಎಲ್ಲರೂ ಚೆನ್ನಾಗಿ ತಿಂದರು, ಎಲ್ಲರೂ ಚೆನ್ನಾಗಿದೆ ಅಂತ. ಬಟ್ ಇವಾಗ ಒಂದಷ್ಟಿದೆ, ಇರೋದನ್ನೆಲ್ಲ ಯಾವ್ದಾದ್ರು ಎತ್ತ ನೋಡಿಬಿಟ್ಟು ಎಲ್ಲ ಅದನ್ನು ಕ್ಲೀನ್ ಮಾಡ್ಕೊಳ್ಳೋವಂಥದ್ದು. ಹಾಗೆ ನನ್ನ ಫ್ರೆಂಡ್ ನಮಗೋಸ್ಕರ ಮಗ್ ತೊಗೊಂಬಂದಿದ್ರು, ಜೊತೆಗೆ ಚೈತಿಗೆ ಇಯರಿಂಗ್ಸ್ ತೊಗೊಂಬಂದಿದ್ರು. ನಂಗೆ ಒಟ್ಟಲ್ಲಿ ಯಾರು ಏನೇ ಬಂದರು ಏನಾದರೂ ಒಂದು ಗಿಫ್ಟ್ಗಳಂತೂ ತರ್ತಾ ಇರ್ತಾರೆ, ಕೊಡ್ತಾ ಇರ್ತಾರೆ. ಈ ಥರದ್ದು ಇಟ್ಕೊಳ್ಳೋಂಥದ್ದು. ಈ ಥರದ್ದು ಆಲ್ರೆಡಿ ಇನ್ನು ಒಂದು ಮಗ್ಗಿದೆ, ಇನ್ನೂ ಒಂದು ಮಗ್ಗಿದೆ ನಮ್ಮ ಮನೇಲಿ. ನಮ್ಮ ಚೈತುಗೆ ಕೊಟ್ಟಿದ್ರು ಚಿಕ್ಕ ಪಾಪು ಇದ್ದಾಗ. ಅಮ್ಮ, ಚಿಂಟು, ನಾನು ನಮ್ಮ ಮನೆಯವರು, ಇಲ್ಲೂ ನಾನು ನಮ್ಮ ಮನೆಯವರು. ಚೆನ್ನಾಗಿದೆ ಒಟ್ಟಲ್ಲಿ ಫೋಟೋ. ಮಗ್ ನಮಗೋಸ್ಕರ ತೊಗೊಂಬಂದಿರೋದು ಅವರು. ಓಕೆ, ಚೈತುಗೆ ಹಾಗೆ ಒಂದು ಜೊತೆ ಇಯರಿಂಗ್ಸು ಕೂಡ ತಂದಿದ್ದಾರೆ.
I The car.
ಹ್ಞೂ, ಇದು ಚೈತುಗೆ ಹ್ಯಾಪಿ ಬರ್ಡೇ ಇದ್ದಾಗ ಕೊಟ್ಟಿದ್ದಿದ್ದು.
ಯಾರು ಕೊಟ್ಟಿದ್ದು?
ಆವಾಗ ನಾವು ಮನೆ ಕೆಳಗಡೆ ಇದ್ದಾಗ ಕೊಟ್ಟಿದ್ದು, ಟೂ ತೌಸಂಡ್ ಸೆವೆಂಟೀನಲ್ಲಿ ಕೊಟ್ಟಿದ್ದು, ಎರಡು ಸಾವಿರದ ಹದಿನೇಳರಲ್ಲಿ ನಮ್ಮ ಚೈತು ಕೊಟ್ಟಿರೋದು ಇದು.
ನನಗೆ ಕೊಟ್ಟಿರೋದು ಅದು.
ಹಾಗೆ ಚೈತುಗೆ ಇಯರಿಂಗ್ಸ್, ಅವಳಿಗೆ ಇಯರಿಂಗ್ಸ್ ಅಂದರೆ ಭಾಳ ಇಷ್ಟ ಅಲ್ವಾ, ಹಾಗಾಗಿ ಇಯರಿಂಗ್ಸು.
ನನಗೆ ಅದನ್ನ ಅಮ್ಮ ಮೆಮೊರಿ ಇಟ್ಕೊಳ್ತಾ ಇದ್ದಾರೆ ಇದು ಎರಡೂ.
ಹ್ಞೂ
ಆಮೇಲೆ ದೊಡ್ಡದಾದ್ಮೇಲೆ ಕುಡಿಯೋರಂತೆ.
ಹ್ಞೂ ಇಬ್ರು ಒಂದೊಂದು ಇಟ್ಕೊಂಡು ಒಂದೇ ಥರ ಮಗ್ಗಲ್ಲಿ. ಜೊತೆಗೆ ನಮ್ಮ ಚೈತುಗೆ ಇಯರಿಂಗ್ಸ್, ಯಾರೇ ಹೋದರೂ ಹೆಣ್ಮಕ್ಳಿಗೆ ಎಂತ ಅಂದರೆ ಹೆಣ್ಮಕ್ಳಿಗೆ ಮೇಯ್ನ್ ಜ್ಯುವೆಲರಿ ಮೇಲೆ ಜಾಸ್ತಿ ಆಸೆ ಅಲ್ವಾ, ಹಾಗಾಗಿ ಅವಳಂತೂ ಇಯರಿಂಗ್ಸ್ ಇಯರಿಂಗ್ಸ್ ಅಂತಾನೆ ಇರ್ತಾರಲ್ಲ ಅಂತ ಹೇಳಿ ಅವಳಿಗೊಂದು ಇಯರಿಂಗ್ಸ್ ಕೂಡ ತಂದಿದ್ದಾರೆ. ತೊಡಗಿಡು ಮಗ.
ನಾನೇನೋ ಮಾಡಿದ್ದೀನಿ, ವಿಡಿಯೋ ತೋರಿಸಿ.
ಅಯ್ಯೋ, ನನ್ನ ಮಗನ ಬಂಡಿ ನೋಡಕ್ಕಂತ ನನ್ನ ಕೈಲಂತೂ ಆಗ್ತಾ ಇಲ್ಲ, ನಿಮಗೆ ಬೇರೆ ತೋರಿಸ್ಬೇಕಂತ.
ನಾನೊಂದು ಕಾರ್ ಮಾಡಿದ್ದೀನಿ ನೋಡಿ.
ಇದರಲ್ಲೇ ನನ್ನ ಮಗ ಕೂತ್ಕೊಂಡು ಸ್ಕೂಲ್ಗೆ ಹೋಗ್ತಾನೆ, ಇದರಲ್ಲೇ ಅವನನ್ನ ಕೂರಿಸಿ ನಾವು
ಇಲ್ಲ, ಬೇಕಾದ್ರೆ ಇದು ವೆಯ್ಟ್ ತಡೆಯೋದು ನೋಡಿ.
ಹೊಟ್ಟಲ್ಲ ಓಲ್ನ ನೀನು ಇವಾಗ ಮುರ್ದಾಕ್ಬಿಡ್ಬೇಕು.
ಹಾ,
ಚೈತು ಓಲೆ ಇಸ್ಕೋ. ನಮ್ಮ ಚಿಂಟುನ ಈಗ ಬಂಡಿ ಮೇಲೆ ಕೂರ್ಸಿ ಕಳಿಸ್ತೀನಿ ನಾನು.
ಕುತ್ಕೊಂಡು ಹೋಗ್ರು, ನಾನು ಕುತ್ಕೊಂಡೆ ಬದುಕ್ ಅಂದ್ಬಿಡ್ತಿದ್ದು.
ಮತ್ತೆ ಓಕೆ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೇನಿಲ್ಲ, ನಾನು ಸ್ವಲ್ಪ ನನಗೆ ಕಿಚನ್ ಕ್ಲೀನಿಂಗ್ ಕೆಲಸ ಇವಾಗ ಏನಿಲ್ಲ, ಪಟ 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 ಅಂತ ಹೇಳಿ ಒಂದು ಅರ್ಧ ಗಂಟೆ ಇವೆಲ್ಲನೂ ಖಾಲಿ ಮಾಡಿ ನೀಟಾಗಿ ಯಾವ್ದಾದ್ರು ಎಷ್ಟೆಷ್ಟಿದೆ ಎಲ್ಲ ಎತ್ತಿಟ್ಬಿಟ್ರೆ ಫುಲ್ ಕ್ಲೀನಿಂಗ್ ಕೆಲಸ ಮುಗೀತು. ಇವತ್ತಿನ ಡೇ ವ್ಲಾಗು ಕೂಡ ಹೀಗಿತ್ತು. ನಮ್ಮ ಮನೆಯಲ್ಲಿ ಶಿವರಾತ್ರಿ ಹಬ್ಬ, ನಾವು ಜಾಗರಣೆ ಎಲ್ಲ ಏನಿರೋದಿಲ್ಲ, ಉಪವಾಸನೂ ಕೂಡ ಇರೋದಿಲ್ಲ. ಜಾಗರಣೆ ಉಪವಾಸ ಎಲ್ಲ ಮದುವೆಗೆ ಮುಂಚೆ ಮಾಡ್ತಾಯಿದ್ವಿ, ಮದುವೆ ಆದಮೇಲೆ ಏನೂ ಇಲ್ಲ. ಚೆನ್ನಾಗಿ ಹಬ್ಬದ ಅಡುಗೆ ಮಾಡ್ಕೊ, ತಿನ್ನು, ಕಣ್ ತುಂಬ ನಿದ್ದೆ ಮಾಡು, ಇಷ್ಟೇ ಮಾಡ್ತಾ ಇರೋದು, ಇನ್ನೇನೂ ಮಾಡ್ತಾ ಇಲ್ಲ. ಹಾಗಾಗಿ ಇಷ್ಟೇ ನಮ್ಮ ಹಬ್ಬ. ಮತ್ತೆ ಸಿಗೋಣ ಇನ್ನೊಂದು ಬ್ಲಾಗಲ್ಲಿ ಅಂತ ಹೇಳ್ತಾ ಇಲ್ಲಿಗೆ ಬ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಬರ್ತೀರಾ ಮಕ್ಕಳ? ನಾನು ಬೆಳಿಗ್ಗೆ ನಿಮ್ಮ ಹತ್ರ ವಿಶ್ ಮಾಡ್ಸೋಣ ಹ್ಯಾಪಿ ಶಿವರಾತ್ರಿ ಅಂತ ಹೇಳಿ ನಾನು ವೆಯ್ಟ್ ಮಾಡ್ತಾ ಇದ್ದೆ, ಬಟ್ ಮಾಡ್ಸೋಕ್ಕಾಗಲಿಲ್ಲ. ಅಲ್ಲೇ ನಿಂತ್ಕೊಂಡು ಹೇಳಿ ನಾನು ಶಾರ್ಟ್ಸ್ ಮಾಡಿದೆ, ಬಟ್ ಅಪ್ಲೋಡ್ ಮಾಡದೇ ಇಲ್ಲ. ಓಕೆ ಫ್ರೆಂಡ್ಸ್, ಇವತ್ತಿನ ಡೇ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಮತ್ತೆ ಸಿಗೋಣ.
ಇನ್ನೊಂದು ವ್ಲಾಗಲ್ಲಿ.
ಇನ್ನೊಂದು vlog.
Bye friends, thank you for watching. Bye bye. Like and share and comment and subscribe. Bye bye.
Bye bye friends, bye bye bye.